ಸರ್, ಈಗ ಮುಳುಬಾಗಿಲಿಗೆ ಸಂಬಂಧಪಟ್ಟಂಗೆ ನೀವು ಸುಮಾರು ವಿಚಾರಗಳಲ್ಲಿ ಅಂದರೆ ಸಮುದ್ರ ಮುಳುಬಾಗಿಲುವರೆಗೂ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹಾಂ,
ನನಗೆ ಆ mulabagilu ಬಗ್ಗೆ, ಆ ಸಿಟಿ mulabagilu ಅನ್ನೋ ಹೆಸರು, ಅದ್ರ ಬಗ್ಗೆ ಅದ್ರ ಪರಿಚಯ ಅಷ್ಟು ಹೇಳಿ ತಿಳಿಸಿ ಸರ್.
ಅದು ಯಾಕೆಂದರೆ ಈ ಕಲ್ಯಾಣಪುರಿ ಇದೆಯಲ್ಲ ನಮ್ಮ ಬೆಂಗಳೂರು, ಮುಂಚೆ ಈಗಿರೋ ಕೋಲಾರ mulabagilu ಇದೆಯಲ್ಲ ಅಲ್ಲಿವರೆಗೂ ಇತ್ತು,
ಹ್ಞೂ ಹ್ಞೂ ಅಂದರೆ ನಮ್ಮ ಬೆಂಗಳೂರು ಅಷ್ಟು ವಿಸ್ತಾರವಾಗಿ
ಬೆಂಗಳೂರು ಅಲ್ಲಿವರೆಗೂ ಇತ್ತು, ಅಲ್ಲಿವರೆಗೂ ಇತ್ತು.
ಅಂದರೆ ಇದು ಯಾವ ಯಾವ ಟೈಮ್ನಲ್ಲಿ ಸರ್?
ಅದೇ ಅದೇ ಅದಕ್ಕೆ ಮುಂಚೆ ಹಿಂದಿನ ತ್ರೇತ ಇದೆ, ಈಗ ತ್ರೇತ ಬಂದಿದೆಯಲ್ಲ, ಈಗ 58,000 ವರ್ಷದ ಹಿಂದೆ ಆ ಥರ ಇತ್ತು.
ಯಾಕಂದರೆ ಕೆಂಪೇಗೌಡರು ಬಂದಾಗ ಬೆಂಗಳೂರು ಇಷ್ಟೇ ಇರಬೇಕಂತ, ಕೆಂಪೇಗೌಡರಿಗೂ ಮೊದಲು. ಹಾಂ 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 ಹಾಂ
ಇಲ್ಲಿಗೆ ಈ ನಗರಕ್ಕೆ 108 ಬಾಗಿಲಿತ್ತು.
108 ಬಾಗಿಲು.
ಹಾಂ, 108 ದ್ವಾರಗಳಿತ್ತು ಇದಕ್ಕೆ.
ಓಕೆ, ಸುತ್ತೂ ಬಾಗಿಲುಗಳು.
ಹ್ಞೂ, ಇದಕ್ಕೆ ಮೂಲದ್ವಾರ ಇಲ್ಲಿ ಮೂಲ ಬಾಗಿಲು ಇದೆಯಲ್ಲ, ಆ ಮೂಲದ ಅದು ಅದೇ ಅದೇ ಈ ಹೇಳಿದ್ನಲ್ಲ,
ಹಾಂ ಹಾಂ mulabagilu, ಮುಳುಬಾಗಿಲು, ಮುಳುಬಾಗಿಲಿಗೆ ನೀವು ಮೂಲದ್ವಾರ ಅಂತ ಹೇಳಿದ್ರಿ.
ಮೂಲದ್ವಾರ ಅಂತ ಹೆಸರಿತ್ತು ಅದಕ್ಕೆ, ಅದೇ ಈ ನಗರಕ್ಕೆ.
ಹಾಂ ಹಾಂ ಓಕೆ.
ಆ ಮೂಲದ್ವಾರ ಅಂತ ಹೇಗೆ
ಹ್ಞೂ
ಮೂಲದ್ವಾರ ಹೋಗಿ ಮುಳುಬಾಗಿಲು ಆಯಿತು,
ಹ್ಞೂ ಹ್ಞೂ ಅಂದರೆ ಅದು ನಾವು ಅಂದ್ಕೊಂಡು ನಮ್ಗನ್ಸ್ತಾ ಇದ್ದು ಅಲ್ಲಿ ಸೂರ್ಯ ಬಂದು ಹುಟ್ಟಿದಾಗ
ಮೂಲದ್ವಾರ ಹೋಗಿ ಮೂಲ ಬಾಗಿಲು ಆಯಿತು, ಮೂಲ ಬಾಗಿಲು ಹೋಗಿ ಮುಳುಬಾಗಿಲು ಆಗೋಯಿತು.
ಹಾಂ <laughs> ದ್ವಾರ ಹೋಗಿ ಬಾಗಿಲಾಗೈತೆ ಅಷ್ಟೆ, ದ್ವಾರನ ಬಾಗಿಲು ಮಾಡಿದ್ದಾರೆ ಹಂಗಾಗಿ.
ಹಾಂ, ಹಾಗೆ ಅದು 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 ಆ ಥರ ಹಾಗೆ ಅದಕ್ಕೆ ಹೆಸರು ಬಂದಿದ್ದು ಅದಕ್ಕೆ.
ಹಾಂ, ಓಕೆ. ಅಂದರೆ ನಮ್ಮ ಬೆಂಗಳೂರು ಅಲ್ಲಿ ತನಕ ಆಗಿತ್ತು.
ಅಲ್ಲಿವರೆಗೂ ಇತ್ತು ಅದಕ್ಕೆ
ಕಲ್ಯಾಣಪುರಿ
ಕಲ್ಯಾಣಪುರಿ. ಅದು ಅಷ್ಟು ದೊಡ್ಡದಾಗಿತ್ತು ಅದು,
ಅಷ್ಟು ದೊಡ್ಡದಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದೈತೆ ಆಗಲೇ.
ತುಂಬ ದೊಡ್ಡ ಮಟ್ಟದಲ್ಲಿತ್ತು ಅದು.
ಮತ್ತು ಸೇಮ್.
ಯಾಕೆಂದರೆ ಆವಾಗ ಈ ಬಟ್ಟೆಗಳೆಲ್ಲ ಇತ್ತಲ್ಲ ಆವಾಗ, ಹಾಗೆ.
ಹಾಂ ಹಾಂ ಹಾಂ
ಸೊ ಅಲ್ಲಿಗೆ ಆ ಮೂಲದ್ವಾರ ಮುಳುಬಾಗಿಲುವರೆಗೂ ನೀರು ಬರುತ್ತೆ.
ಹಾಂ ಹ್ಞೂ
ಅವತ್ತಲ್ಲಿ ಅವರು ಸಮುದ್ರ ಸ್ನಾನ ಮಾಡ್ತಾರೆ. ಅದು ಆ ನೀರು
ಹ್ಞೂ ಹ್ಞೂ
ಬಂದಿದ್ದು 9 ದಿವಸ ಇರುತ್ತೆ.
ಹ್ಞೂ
9 ದಿವಸ ಹಿಂದಕ್ಕೆ ಹೋಗುತ್ತೆ ಅದು.
ಹ್ಞೂ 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 ತಿರ್ಗಾ ಮತ್ತೆ ನಾರ್ಮಲ್ ಆ ಸಿಟಿಗಳು, ಹಳೆ ಸಿಟಿಗಳೆಲ್ಲನೂ ಮತ್ತೆ ರೆಡಿ ಆಗ್ತಾವ ಇಲ್ಲ ಅವಾಗೇ ಇದ್ಬಿಡ್ತಾವ?
ಅದು ಅಷ್ಟೊತ್ತು. ಇವಾಗ ನೋಡಿ, ಇವಾಗ ಆ ಥರ ನೀರು ಬಂದಾಗ ಏನಾಗಿರ್ಬೋದು ನೋಡ್ಕೊಳ್ಳಿ.
ಕಂಪ್ಲೀಟ್ ಹಾಳಾಗಿರುತ್ತೆ, ನಾಶ ಆಗಿರುತ್ತೆ, ನಾಶ ಆಗಿರುತ್ತೆ.
ಹೊಟ್ಟೋಗುತ್ತೆ. 9 ದಿವಸ ಆದಮೇಲೆ ಇನ್ನೇನಿರುತ್ತೆ, ಹೊಟ್ಟೋಗಿರುತ್ತೆ. ಹಾಗೇನೇ ಕನ್ಯಾಕುಮಾರಿಯಿಂದ ಹಿಡಿದು ಇಲ್ಲಿ, ಇದು ಪಶ್ಚಿಮ, ಇದು ಪೂರ್ವ ತೀರ ಆಯಿತು, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ನಾ ಇವಾಗ ಹೇಳಿದ್ದು ಪಶ್ಚಿಮ ತೀರದಲ್ಲಿ ನಮಗೆ ವೆಸ್ಟ್ ಕೋಸ್ಟ್ ಇದೆಯಲ್ಲ ಇವಾಗ, ಇದರಿಂದ ಕನ್ಯಾಕುಮಾರಿಯಿಂದ ಹಿಡಿದು ರತ್ನಗಿರಿ ಬರುತ್ತೆ, ಮಹಾರಾಷ್ಟ್ರದ ಈ ಕಡೆ, ಅಲ್ಲಿವರೆಗೂ ನೀರು 40 ಕಿಲೋಮೀಟ್ರ್ ಒಳಗಡೆ ಬರುತ್ತೆ.
ಹ್ಞೂ ಈ ಸೈಡು. ಹ್ಞೂ ರತ್ನಗಿರಿ, ಮಹಾರಾಷ್ಟ್ರ ಬಾರ್ಡ್ರು 40 ಕಿಲೋಮೀಟ್ರು. ಓಕೆ. ಹ್ಞೂ
ಅಲ್ಲೂ ಅಷ್ಟೇ 3000 ಅಡಿ ಹತ್ರ ಬರುತ್ತೆ.
ಹ್ಞೂ ಹ್ಞೂ.
ಆ 40 ಕಿಲೋಮೀಟ್ರ್ ಅಂದರೆ ಇಟ್ಕೊಳ್ಳಿ ಯಾವ್ಯಾವುದು ಎಲ್ಲಿವರೆಗೂ ಬರುತ್ತೆ ಅನ್ನೋದನ್ನು
ಬಾರ್ಡ್ರ್ಗಳಲ್ಲಿರೋ ಸಿಟಿಗಳು ಹೋಗ್ತವೆ ಹ್ಞೂ
ಅಲ್ವಾ? ಅದಕ್ಕೇನೆ ಗೋಕರ್ಣದಲ್ಲಿರೋ ಆವಾಗ ಆತ್ಮಲಿಂಗನ ಅದರ, ಯಾಕೆಂದರೆ ಮುಂಚೆ ರಾವಣೇಶ್ವರ ಇದು ಕಿತ್ತುಬಿಟ್ಟಾಗ ಆ ಇದು ಆತ್ಮಲಿಂಗನ ಚೂರು ಚೂರಾಗಿದ್ದೆ ಬಿಸಾಕ್ತಾನು, ಅದು 12 ದಿಕ್ಕಿಗೆ ಹೋಗಿಬಿತ್ತು.
ಹ್ಞೂ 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 ಚೆಲ್ಲಾಡಿದ್ದು. ಹಾಂ ಹಾಂ.
ಅದು ದ್ವಾದಶ ಜ್ಯೋತಿರ್ಲಿಂಗ ಆಯಿತು ಬೇರೆ ಬೇರೆ ಕಡೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಆದರೆ ಪವರ್ ಎಲ್ಲ ಅಲ್ಲಲ್ಲಿರುತ್ತೆ. ಈ ಮೂಲ ಇಲ್ಲೇ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈ ಮೂಲನೂ ಕೂಡ 80ರಲ್ಲಿ ದೇವತೆಗಳು ಈ ಮುಂದೆ ಈ ಥರ ಪ್ರಳಯ ಆಗ್ಬೋದು ಅಂತ, ಈ ನೀರು ಬರ್ಬೋದು ಅನ್ನೋದಕ್ಕೋಸ್ಕರ ಅಲ್ಲಿ ಒಂದು ಅಂಶ ಇಟ್ಬಿಟ್ಟು ಆತ್ಮಲಿಂಗದ ಅಂಶ ಅಲ್ಲಿ ಒಂದು ಎಲ್ಲಿ ಅದರ ಗೋಕರ್ಣದಲ್ಲಿ, ಇನ್ನು ಮಿಕ್ಕಿದ್ದನ್ನು ತಗೊಂಡು ಪೂರಿಗೆ ಸಾಗಿಸಿದರು.
ಹ್ಞೂ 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 ಹ್ಞೂ
ಇದು ಯಾರಿಗೂ ಗೊತ್ತಿಲ್ಲ.
ಹ್ಞೂ. ಕರೆಕ್ಟು.
ಇದು ಗೊತ್ತಾಯ್ತಲ್ಲ,
ನೀವು ಲಾಸ್ಟ್ ಎಪಿಸೋಡಲ್ಲಿ ಸ್ವಲ್ಪ ಇದ್ರ ಬಗ್ಗೆ ತಿಳಿಸಿದ್ರಿ ನೀವು.
ಇದು ಹೌದು. ಇದನ್ನು ತಗೊಂಡು ಎಲ್ಲಿ ಇಟ್ಟರು ಅಂದರೆ ಪೂರಿ ಜಗನ್ನಾಥನ ಹೃದಯದಲ್ಲಿಟ್ಟರು
ಸೊ ಇದು ಹಾಂ. ಹ್ಞೂ. ಆತ್ಮಲಿಂಗ.
ಆತ್ಮಲಿಂಗ.
ಹ್ಞೂ ಹ್ಞೂ
ಯಾಕೆಂದರೆ ನಾನು ನಿಮ್ಗೆ ಅವತ್ತು ಹೇಳಿದೆ, ದೇವಸ್ಥಾನಕ್ಕೆ ಹೋದರೆ, ನೀವು ಶಿವಾಲಯಕ್ಕೆ ಹೋದರೆ, ಅಲ್ಲಿ ಹೋದರೆ ಶಿವನ ಹೃದಯದಲ್ಲಿರೋ ವಿಷ್ಣುನ ಪ್ರಾರ್ಥನೆ ಮಾಡ್ಕೋಬೇಕು, ಇಲ್ಲದೆ ಹೋದರೆ ಶಿವ ಆಶೀರ್ವಾದ ಮಾಡಲ್ಲ.
ಹ್ಞೂ ಹ್ಞೂ. ಹಾಂ, ಈ ರೀತಿ ಅಲ್ಲಿಗೆ ಹೋದರೆ ಇವ್ರ ಬಗ್ಗೆ, ಇಲ್ಲಿಗೆ ಹೋದರೆ ಅವ್ರ ಬಗ್ಗೆ, ಹಾಂ, ಆ ಥರ.
ಅಲ್ಲಿ ಬಗ್ಗೆ ಹಾಗೆ ಅವರು ಪ್ರಾರ್ಥನೆ ಮಾಡಬೇಕು.
ಹಾಂ,
ಅದು ಗೊತ್ತಿಲ್ಲ ಭಾಳ ಜನಕ್ಕೆ
ಅಂದರೆ ಜಲ್ದಿ ಅಟ್ರಾಕ್ಷನ್ ಮನವೊಲಿಸ್ಕೊಳ್ಳೋದು ಇದು ಪೂಜೆ ವಿಧಾನ.
ಅಲ್ಲ, ಹೌದು ಅಲ್ವೋ? ಹಾಂ. ಹಾಗೆ ಇವಾಗ ಆ ಮೂಲ ಆತ್ಮಲಿಂಗ ಅಲ್ಲಿ ಪೂರಿ ಜಗನ್ನಾಥನ ಹೃದಯದಲ್ಲಿದೆ,
ಹ್ಞೂ ಹ್ಞೂ ಹ್ಞೂ. ಅದು ಕಂಟಿನ್ಯೂ ಅಲ್ಲೇ ಇದ್ಬಿಡುತ್ತಾ ಸರ್?
ಅಲ್ಲೇ ಇರುತ್ತೆ. ಅಲ್ಲಿ ಇನ್ನೂ ಎಷ್ಟು ದಿವಸ ಇರುತ್ತೆ ಅಂದ್ಬಿಟ್ಟು ಗೊತ್ತಿಲ್ಲ ಇನ್ನೂ ಅದು.
ಹಾಂ
ಅದು ಮೂಲ ಆವಾಗ ಈಶ್ವರನಿಗೆ ತಿರುಗಿ ಹೋಗುತ್ತೆ ಆಮೇಲೆ ಅಲ್ಲಿ ಆ ಥರ ಅದು ಆಗಿರೋದು.
ಹಾಂ ಹಾಂ ಹಾಂ. ಹ್ಞೂ
ಹಾಗೆ ಈ ನೀರು ಬಂದಾಗ ಈ ಪಶ್ಚಿಮ ತೀರ ಪೂರ್ವ ತೀರಗಳಲ್ಲಿ, ಪೂರ್ವ ತೀರದಲ್ಲಿ 200 ಕಿಲೋಮೀಟ್ರ್ ಒಳಗಡೆ ಬರುತ್ತೆ, ಪಶ್ಚಿಮ ತೀರದಲ್ಲಿ 40 ಕಿಲೋಮೀಟ್ರ್ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಉಳಿಯೋದು ಏನಿದೆ ಭೂಮಿ ಅಷ್ಟು ಅದಕ್ಕೆ ತ್ರಿಕೂಟ ದ್ವೀಪ ಅಂತ ಆಗುತ್ತೆ.
ಹ್ಞೂ. ತ್ರಿಕೂಟ ದ್ವೀಪ. ಹಾಂ.
ತ್ರಿಕೂಟ ದ್ವೀಪ ಅಂದರೆ ಇವಾಗ ಆವಾಗ ಈ ಕಲ್ಯಾಣಪುರಿ ಬೆಂಗಳೂರಿಂದ ಬಾಂಬೆಗೆ ಒಂದು ಸರಳ ರೇಖೆ ಎಳೆಯೋದು, ಬಾಂಬೆಯಿಂದ ಕಲ್ಕತ್ತಾಗೆ ಎಳೆಯೋದು ಒಂದು ಲೈನು, ಅಲ್ಲಿಂದ ತಿರುಗಿ ಬೆಂಗಳೂರು ಎಳೆದರೆ ಎಷ್ಟು ಅದು ಒಂದು ಟ್ರ್ಯಾಂಗಲ್ ಆಗುತ್ತೆ, ತ್ರಿಕೋಣ.
ಹ್ಞೂ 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 ಹ್ಞೂ. ಈ ರೀತಿ. ಹೌದು, ಟ್ರಯಾಂಗಲ್. ಹ್ಞೂ.
ಅದಕ್ಕೆ ತ್ರಿಕೂಟ ದ್ವೀಪ ಅಂತ ಆಗುತ್ತೆ ಅದು.
ಓ, ಆ ರೀತಿನಲ್ಲಿ ದ್ವೀಪ ಹಿಂಗಡ್ಕೊಳ್ಳುತ್ತೆ.
ಹಾಗೆ ಆಗುತ್ತೆ, ಆ ಥರ ಆಗುತ್ತೆ.
ಓಕೆ. ಇವಾಗಿರೋ ಥರ ನಕ್ಷೆ ಇರಲ್ಲ ಅವಾಗ,
ಇರಲ್ಲ, ಅವಾಗ ಬೇರೆ ಆಗಿಬಿಡುತ್ತೆ ಆವಾಗ
ಬೇರೆ ಚೇಂಜ್ ಆಗುತ್ತೆ ಭಾರತದ ಭೂಮಿ.
ಅದು.
ಹ್ಞೂ
ಎಷ್ಟು ಯಾಕೆಂದರೆ ಈ ಪ್ರಕೃತಿನಲ್ಲಿ ನಿಯಮ ಹೇಗಿರುತ್ತೆ ಅಂದರೆ ಬದಲಾವಣೆ ಆಗ್ತಾ ಇರುತ್ತೆ, ಹೀಗೆ ಇರಬೇಕು ಅಂತ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಎಷ್ಟೋ ಕಡೆ ಇವಾಗ ದೊಡ್ಡ ಹಳ್ಳ ಇರುತ್ತೆ, ಅಲ್ಲಿ ಏನೂ ಇರಲ್ಲ, ಅದು ಈ ಸಾಗರದ ನೀರು ಬಂದು ಮುಚ್ಕೊಂಡ್ಬಿಟ್ಟು ಅಲ್ಲಿ ಸಾಗರ ಆಗಿಬಿಡುತ್ತೆ.
ಹ್ಞೂ. ಹೌದು.
ಆಮೇಲೆ ಬೇರೆ ಕಡೆ ನೀರಿದ್ದಿದ್ದು ಅದು ಖಾಲಿ ಆಗಿಬಿಡುತ್ತೆ, ಅದು ಅಲ್ಲಿ ಲ್ಯಾಂಡ್ಸ್ಕೇಪ್ ಶುರು ಆಗುತ್ತೆ, ಅಲ್ಲಿ ಭೂಮಿ ಸಿಕ್ಕುತ್ತೆ.
ಹ್ಞೂ ಹ್ಞೂ. ಅಲ್ಲಿ ಭೂಮಿ ಸಿಗುತ್ತೆ. ಹೌದು, ಬದಲಾಗಿದೆ.
ಹೀಗೆ ಬೇಕಾದಷ್ಟು ಕಡೆ ಆಗುತ್ತದು.
ಹ್ಞೂ ಹ್ಞೂ
ಆವಾಗ ಈ ನೀರು ಬಂದಾಗ 360 ಡಿಗ್ರಿ ಹೋದಾಗ ಎಷ್ಟೋ ಈಗ ದೇಶಗಳು ಇರೋದೇ ಇಲ್ಲ.
ಹ್ಞೂ. ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗುತ್ತೆ, ನಮಗೆ ಊಹೆ ಮಾಡ್ಕೊಳಕ್ಕಾಗಲ್ಲ ಮತ್ತೆ, ಅಷ್ಟು ದೊಡ್ಡ ಮಟ್ಟ.
ತುಂಬ ದೊಡ್ಡ ಮಟ್ಟದಲ್ಲಿ ಆಗುತ್ತೆ, ಆಗಲ್ಲ, ಅಸಾಧ್ಯವಾದದ್ದು. ತುಂಬ ತುಂಬ ದೊಡ್ಡ ಮಟ್ಟದಲ್ಲಿ ಆಗುತ್ತೆ.
ಹ್ಞೂ.
ಹಾಗೆ
ಅಂದರೆ ನನಗೆ ಈ ಕ್ವಶನ್ ಕೇಳಿದರು ಒಬ್ಬರು ಮಂಗಳೂರಿಂದ, ಸೊ ಅವ್ರಿಗೆ ಈಗ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ ಮತ್ತೆ.
ಅದೇ ಹೌದು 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 ಹೌದು. ಅವ್ರಿಗೂ ಒಂದು ಪಕ್ಷ ಅವ್ರಿಗೆ ಬೇರೆ ಕಡೆ ಈ 40 ಕಿಲೋಮೀಟ್ರ್ ದಾಟಿ ಜಾಗ ಇದ್ದರೆ ಬೇಕಾದ್ರೆ ಅವರು ಮಾಡ್ಕೋಬೋದು ಹಾಗೆ.
ಆ ಥರ. ಆಮೇಲೆ ಸರ್, ನೀವು ಲಾಸ್ಟ್ ಎಪಿಸೋಡಲ್ಲೆಲ್ಲ ನೀವು ಫೋನಲ್ಲಿ ಕಮ್ಯುನಿಕೇಷನ್ ಮಾಡಬೇಕಾದ್ರೆ ನನಗೆ ambarish ಗುರುಗಳ ಬಗ್ಗೆ ನೀವು ಒಂದು ವಿಚಾರ ತಿಳಿಸಿದ್ರಿ. ಅಂದರೆ ರೆಗ್ಯುಲರಾಗಿ ನೀವು ಒಂದು ಒಂದು ಏನಾದರೂ ಶುಕ್ರವಾರ ಶುಕ್ರವಾರ ಒಂದು ಕಡೆ ಸೇರೋರಿದ್ರಿ ನೀವು ಗುರುಗಳಿದ್ದಾಗ.
ಹಾಂ ಹೌದು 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 ಹೌದು.
ಆವಾಗ ಒಂದು ಅಚಾನಕ್ಕಾಗಿ ಅವರು ನಿಮ್ಮ ಮನೆಗೆ
ಅದೇ ಮೊದಲು ಅದು ಏನಾಯಿತು ಅಂದರೆ, ಒಂದ್ಸಲ ನಾನು ಅವ್ರನ್ನ ಭೇಟಿ ಮಾಡಿದಾಗ, ನಾನು ಅವ್ರದ್ದು ಮೊದಲನೇ ಭೇಟಿ ಹೇಗಾಯಿತು ಅನ್ನೋದನ್ನು ನಾನು ಹೇಳ್ತೀನಿ ನಿಮಗೆ.
ಬರ್ತೀನಿ ಅಂತ ಹೇಳ್ತಾರೆ. ಹ್ಞೂ ಹ್ಞೂ ಹ್ಞೂ
ಅವರು ನಾನು ಮೊದಲು ಅವ್ರನ್ನ ಭೇಟಿ ಮಾಡಿದ್ದು 76ರಲ್ಲಿ.
ಹ್ಞೂ. 76. ಹ್ಞೂ ಹ್ಞೂ
76ರಲ್ಲಿ ಇಲ್ಲಿ ಆವಾಗ ಗೋವಿಂದಪ್ಪ ಸ್ಟ್ರೀಟ್ನಲ್ಲಿದ್ದರು ಅವರು.
ಹ್ಞೂ ಹ್ಞೂ ಹ್ಞೂ
ಆದರೆ ಅದಕ್ಕೆ ಮುಂಚೆ ಅವರು ನನ್ನನ್ನು ಭೇಟಿ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಕೆಲವು ನನಗೆ ಗೊತ್ತಾಗಿಲ್ಲ, ಕೆಲವು ನನಗೆ ಗೊತ್ತಾಗಿದೆ.
ಓಕೆ. ಹಾಂ.
ಅದು ಯಾವುದು ಅಂದರೆ, ಮೊದಲನೇ ಭೇಟಿ ಅವ್ರಿಗೆ ಮಾಡಿದ್ದಲ್ಲಿ ಅಂದರೆ ಹಾಸನದಲ್ಲಿ.
ಹ್ಞೂ ಹ್ಞೂ
ನಾವೆಲ್ಲ ಹಾಸನದಲ್ಲೇ ಬೆಳೆದಿದ್ದು, ನಮ್ಮ ಹಾಸನಾಂಬ ಮರಳಲ್ಲಿ ನಾವೆಲ್ಲ ಬೆಳೆದಿದ್ದು ಅಂತ ಹೇಳ್ಬೋದು ನಾವು.
ಹ್ಞೂ ಹ್ಞೂ ಹ್ಞೂ. ಹಾಸನಾಂಬ.
ಹಾಸನಾಂಬ ಅಲ್ಲಿ ತುಂಬ ಇದು, ಅಲ್ಲಿ ಜಾಗೃತ ಸ್ಥಾನ ಅದು.
ಹಾಂ, ಈಗಲೂ ಕೂಡ.
ಈಗಲೂ ಅಷ್ಟೇ.
ಹೌದು.
ಅಲ್ಲಿ ಗಣಪತಿ, ಆಮೇಲೆ ಅಲ್ಲಿ ಉದ್ಭವ ಸಿದ್ದೇಶ್ವರ ಇದೆ ಅಲ್ಲಿ.
ಹ್ಞೂ ಹ್ಞೂ.
ಅಲ್ಲಿ ತುಂಬ ಹರಕೆ ಮಾಡ್ಕೊಳ್ತಾರೆ
ಹಾಂ.
ಆ ಸಿದ್ದೇಶ್ವರನಿಗೆ.
ಹ್ಞೂ
ಅದು ಉದ್ಭವ ಅದು. ಈಗಲೂ ಅಲ್ಲಿ ಗಂಗೋತ್ಪತ್ತಿ ಆಗುತ್ತೆ ಅದರಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ತುಂಬ ಹಳೆ ದೇವಸ್ಥಾನ ಇದೆ ಹಾಸನದಲ್ಲಿ.
ಹ್ಞೂ
ಪೇಟೆಯಲ್ಲಿ ಒಂದು ಆಂಜನೇಯ ಸ್ವಾಮಿ ಭಾಳ ಹಳೆಯದು.
ಹ್ಞೂ ಹ್ಞೂ.
ಆಮೇಲೆ ಅಲ್ಲಿ ದೇವಿಕೆರೆ ಅಂತ ಇದೆ, ಅಲ್ಲಿ ಅದು ತುಂಬ ಹಳೆಯದು.
ದೇವಿಕೆರೆ ಹಾಸನ.
ಅಲ್ಲಿ ಕೃಷ್ಣನ ದೇವಸ್ಥಾನ, ಆಮೇಲೆ ಒಂದು ತುಂಬ ಗಣಪತಿ ದೇವಸ್ಥಾನ ಇದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ತುಂಬ ಇನ್ನೂ ಅದಕ್ಕಿಂತ ಹಳೆ ದೇವಸ್ಥಾನ ವಿರೂಪಾಕ್ಷೇಶ್ವರನ ದೇವಸ್ಥಾನ ಇದೆ, ತುಂಬ ಹಳೆಯದು ಅದು.
ಹ್ಞೂ ಹ್ಞೂ.
ಅಲ್ಲಿಗೆ ವಿದ್ಯಾರಣ್ಯರೇ ಬಂದಿದ್ದರು ಅಲ್ಲಿಗೆ ಪೂಜೆ ಮಾಡೋಕ್ಕೆ. ಅದು ತುಂಬ ಹಳೆಯ ದೇವಸ್ಥಾನ ಅದು, ವಿರೂಪಾಕ್ಷೇಶ್ವರ ಅದು.
ವಿದ್ಯಾರಣ್ಯರು. ಹ್ಞೂ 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 ಹ್ಞೂ
ನಾವು ಹೋದಾಗೆಲ್ಲ ಹೋಗ್ತೀನಿ ಅಲ್ಲಿ. ಅದು ನನಗೆ ಇಷ್ಟವಾದ ಜಾಗ ಅದು, ಆ ವಿರೂಪಾಕ್ಷ ಅಲ್ಲಿ ಅದು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ.
ಅದು ಭಾಳ ಹಳೆಯ ದೇವಸ್ಥಾನ,
ಯಾವ ಕಾಲದಲ್ಲಿ ಕಟ್ಟಿರ್ಬೋದು ಸರ್ ಅದು?
ಭಾಳ ಹಿಂದಿಂದು. ಅದು ನೋಡಿ, ವಿದ್ಯಾರಣ್ಯರು ಕಾಲದಲ್ಲಿ ಅಂತ ನೋಡ್ಕೊಳ್ಳಿ, ವಿಜಯನಗರ ಸಾಮ್ರಾಜ್ಯ ಅದಕ್ಕಿಂತನೂ ಮುಂಚೆ ತುಂಬ ಹಳೆಯದು.
ಆ ಸಾಮ್ರಾಜ್ಯಕ್ಕೂ ಮೊದಲು. ತುಂಬ ಹಳೆಯದು, ತುಂಬ ಹಳೆಯದು.
ಅಲ್ಲಿ ವಿದ್ಯಾರಣ್ಯರು ಬಂದಾಗ ಅಲ್ಲಿ ಪೂಜೆ ಮಾಡಿಬಿಟ್ಟು, ಈಗ ಎಷ್ಟು ಜನ ಹಾಸನದಲ್ಲಿರೋರು ಗೊತ್ತಿಲ್ಲ ಪಾಪ ಅವ್ರಿಗೆ ಎಲ್ಲ.
ಹ್ಞೂ ಹ್ಞೂ.
ಈಗೆಲ್ಲ ಹೊಸಬ್ರು ಎಲ್ಲ ಬಂದಿದ್ದಾರೆ. ಹಾಂ, ಏಕೆಂದರೆ ನಾವೆಲ್ಲ ಇದೆ ಹಾಸನ ಆವಾಗ ಎಷ್ಟು ಅಲ್ಲಿಂದ ಜನಸಂಖ್ಯೆ ಹಬ್ಬಬ್ಬ ಅಂದರೆ ಒಂದು 50,000 60,000 ಇತ್ತು ಆವಾಗ.
ಎಲ್ಲ ಹೊಸ ಜನ ಆಗೋದ್ರು.
ಹಾಂ, ಈ ಹಳೆ ದೇವಸ್ಥಾನಗಳಿತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಆಮೇಲೆ ಭಾಳ ಹಳೆ ಜೈನ್ ಬಸ್ತಿಗಳಿದೆ ಅಲ್ಲಿ.
ಹಾಂ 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 ಹಾಂ
ಅಲ್ಲಿದೆ. ಆಮೇಲೆ ಅಲ್ಲಿ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಇದೆ ಅಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ತಣ್ಣೀರು ಹಳ್ಳದ ಮಠ ಅಂತ ಇದೆ ಅಲ್ಲಿ ಒಂದು.
ಹ್ಞೂ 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 ಹ್ಞೂ
ಅಲ್ಲಿ ಈಶ್ವರನ ಅಲ್ಲಿ ಪೂಜೆ, ಇವಾಗ ಮಳೆ ಬರದೆ ಹೋದರೆ ಅಲ್ಲಿ ಪೂಜೆ ಮಾಡ್ತಿದ್ರು. ಅಲ್ಲಿ ಈಶ್ವರನಿಗೆ ಅಭಿಷೇಕ ಮಾಡಿಬಿಟ್ರೆ ಮಳೆ ಬಂದುಬಿಡ್ತಿತ್ತು ಅಲ್ಲಿ, ಬಂದುಬಿಡ್ತಿತ್ತು.
ಓಕೆ. ಮಳೆ ಬರುತ್ತೆ ಈಗಲೂ ಬರುತ್ತೆ ಸರ್?
ಈಗಲೂ ಹಾಗೆ.
ಹೌದಾ?
ಹೌದು, ಅದು ಯಾಕೆಂದರೆ ಅದು ತುಂಬ ಹಳೆ ಕ್ಷೇತ್ರ.
ತುಂಬ ಆಶ್ಚರ್ಯ. ಮತ್ತೆ ಹಾಂ ಹಾಂ ಹ್ಞೂ
ಅದು ಹೊಯ್ಸಳರ ರಾಜ್ಯ, ಸಿಂಹಾಸನಪುರಿ, ಬೇಲೂರು.
ಹ್ಞೂ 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 ಬೇಲೂರು ಹಳೆಬೀಡು.
ಹಾಗೆ ನಾ ಹೇಳಿದ್ನಲ್ಲ, ಬೇಲೂರು ಸ್ವರ್ಗದಿಂದ ಬಂದಿದ್ದ ದೇವಸ್ಥಾನ.
ಕರೆಕ್ಟ್, ನೀವು ಹೇಳಿದರೆ ಸುಮಾರು ಸರಿ. ಅದನ್ನು ತುಂಬ ಜನ ಅಂದರೆ ಇಮ್ಯಾಜಿನೇಷನ್ ಇರ್ಬೋದೇನೋ ಅನ್ನೋ ಥರ, ಬಟ್ ನಂಬೋಕ್ಕೆ ಇನ್ನೂ ಡೌಟ್ ಪಡ್ತಾರೆ, ಹೆಂಗೆ ಬರೋಕ್ಕೆ ಸಾಧ್ಯ ಅಂತೇಳಿ.
ಯಾಕೆ ಅಂದರೆ ಒಂದು ದಿವಸದಲ್ಲಿ ಅದೆಲ್ಲ ಮಾಡೋಕ್ಕಾಗತ್ತಾ?
ಹಾಂ, ಚಾನ್ಸೇ ಇಲ್ಲ,
ಒಂಚೂರು ಮಾಡೋಕ್ಕಾಗಲ್ಲ,
ಆಗೋದೇ ಇಲ್ಲ. ಒಂದು ಬೆರಳು ಮಾಡೋಕ್ಕೆ ಕಷ್ಟ ಆಗುತ್ತೆ, ಅಷ್ಟು ಕೆತ್ತನೆ ಐತೆ ಅಲ್ಲಿ.
ಮಾಡೋಕ್ಕಾಗಲ್ಲ ಅಂಥದ್ದು. ಅಷ್ಟು ಆ ಅದ್ಭುತನ ಮಾಡಿರೋದು ಎಷ್ಟು ವರ್ಷಗಳು ತೊಗೋಬೇಕಾಗ್ತದೆ ಮನುಷ್ಯ ಮಾಡಬೇಕಾದ್ರೆ.
ಮನುಷ್ಯ ಮಾಡಬೇಕಂದ್ರೆ ತುಂಬ ವರ್ಷಗಳಾಗುತ್ತೆ.
ಅದು ವಿಶ್ವಕರ್ಮನಿಂದ ಮಾಡಿದ್ದಂಥದ್ದು
ಹಾಂ.
ಅದು. ಹಾಗೆ ಹಾಗೆ ನಾವು ಹಾಸನದಲ್ಲಿ ಇರಬೇಕಾದ್ರೆ ಆವಾಗ ನಮ್ಮ ತಂದೆ ಬಾಂಬೆನಲ್ಲಿ ಕೆಲಸದಲ್ಲಿದ್ದರು.
ಹ್ಞೂ
ಅಲ್ಲಿ ಈ ಸ್ಕೂಲು ಎಲ್ಲ ಬದಲಾವಣೆ ಆಗತ್ತೆ ಅಂದ್ಬಿಟ್ಟು ನಮ್ಮನ್ನು ಅಲ್ಲೇ ಇಟ್ಟಿದ್ದರು ಹಾಸನದಲ್ಲಿ.
ಹ್ಞೂ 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 ಹ್ಞೂ
ಆವಾಗ ಅಲ್ಲಿ ಒಂದು ಮಹಾರಾಜ ಪಾರ್ಕ್ ಅಂತ ಇದೆ, ಒಂದು ಇದು ಪಾರ್ಕ್ ಅದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಹಾರಾಜರಿತ್ತು ಅವಾಗೆಲ್ಲ. 9 ಡಿಸ್ಟ್ರಿಕ್ಟ್ ಇದ್ದಿದ್ದು, ಎಲ್ಲ ಮಹಾರಾಜರ ಕೆಳಗಡೆ ಇದ್ದಿದ್ದು, ಗೌರ್ಮೆಂಟ್ ಇರಲಿಲ್ಲ ಯಾವುದೂ.
ಎಲ್ಲ ರಾಜರೇ. ಹೌದು ಹೌದು.
ಹಾಂ,
ನೀವು ಹೇಳ್ತಾರ ಸ್ವತಂತ್ರಕ್ಕೂ ಮೊದಲು.
ಸ್ವತಂತ್ರ ಮುಂಚೆ ಅದು ಅದಕ್ಕೆ ಸ್ವತಂತ್ರ ಆದಮೇಲೂ ಕೂಡ ಇದು ಅದು ಇನ್ನೂ ಸ್ವಲ್ಪ ದಿವಸ ರಾಜ್ಯ ಹಾಗೇ ಇತ್ತು, ಮೈಸೂರು ರಾಜ್ಯ.
ಸ್ವತಂತ್ರಕ್ಕೂ ಮೊದಲು. ಹಾಂ. ಹ್ಞೂ. ಹೌದು ಹೌದು ಹೌದು.
ಆಮೇಲೇ ಆಳ್ವಿಕೆ ಬಂದಿದ್ದು.
ಸ್ಲೋ ಆಗಿ ಆಗಿದ್ದು ನಿಧಾನವಾಗಿ.
ಆಮೇಲೆ ಅವರು ಮಹಾರಾಜರು ಕೊಟ್ಬಿಟ್ರು ಅವರು. ಆಮೇಲೆ ಅವರು ಅಲ್ಲಿ ಮಹಾರಾಜ ಪಾರ್ಕ್ ಅಂತ ಇದೆ ಅದು.
ಹ್ಞೂ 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 ಹ್ಞೂ
ಅದು ಈ ಅಲ್ಲಿ ಒಂದು ಕಟ್ಟಿನ ಕೆರೆ ಅಂತ ಇದೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ. ಆ ಬಸ್ ಸ್ಟ್ಯಾಂಡ್ಗೂ ಉತ್ತರ ಬಡಾವಣೆ ಅಂತ ಇದೆ, ಅದ್ರ ಮಧ್ಯದಲ್ಲಿ ಪಾರ್ಕ್ ಇದೆ ಅದು.
ಹ್ಞೂ ಹ್ಞೂ
ಅಲ್ಲೆಲ್ಲ ಸಾಮಾನ್ಯವಾಗಿ ನಾವು ಅಲ್ಲಿ ಒಂದು ಜಾಗದಲ್ಲಿ 2 ಮಾವಿನ ಮರ ಇದೆ.
ಹ್ಞೂ
ಆವಾಗ ನಾನು ಇನ್ನು ಸ್ಕೂಲಲ್ಲಿ ಓದ್ತಾಯಿದ್ದೆ.
ಹ್ಞೂ
ಸ್ಕೂಲ್ ಓದ್ತಾ ಇದ್ದರೆ ಆವಾಗ ನನಗೆ ಅಷ್ಟು ಏನೋ ಗೊತ್ತಿರಲಿಲ್ಲ ನನಗೆ.
ಹ್ಞೂ
ಅಲ್ಲಿ ಋಷಿಗಳು ನಂಗೆ ನಾನು ನೋಡಿದೆ, ನಾನು ಒಂದ್ಸಲಿ ಯಾಕೆ ನೋಡಿದೆ ಏನು ಅನ್ನೋದು ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಇದು ನಂಗೆ ಹೇಗೆ ಗೊತ್ತಾಯಿತು ಅಂದರೆ, ಯಾವಾಗ ನಾನು ambarish ಅವ್ರನ್ನ ಗೋವಿಂದಪ್ಪ ಸ್ಟ್ರೀಟ್ನಲ್ಲಿ ಭೇಟಿ ಮಾಡಿದೆ ಆವಾಗ ಗೊತ್ತಾಯ್ತು ನನಗೆ.
ಹಾಂ. ಹ್ಞೂ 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 ಹ್ಞೂ
ಆವಾಗ ಅವ್ರು ಹೇಳಿದರು, ನಿಮಗೆ ಗೊತ್ತಿಲ್ಲ ಆವಾಗ. ನಾನು ಹೇಳಿದೆ, ಹೌದು ನನಗೆ ನೀವು ಹೇಳಿದ ಮೇಲೆ ನಾನು ಅದನ್ನು ಜ್ಞಾಪಿಸ್ಕೋತಾ ಇದ್ದೀನಿ, ಅಲ್ಲಿ ಏನಾಯ್ತು ನಾವು ಋಷಿಗಳು ನೋಡಿದೆ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಸರಿ ಇದೆ ಅಂತ ಹೇಳಿದರು. ಅದಾದಮೇಲೆ ಎರಡನೇದು ಬೆಳಗಾಂನಲ್ಲಿ ನಾನು ಮೆಡಿಕಲ್ ಓದ್ತಾ ಇದ್ನಲ್ಲ, ಅಲ್ಲಿ ಓದ್ತಾ ಇರ್ಬೇಕಾದ್ರೆ ಆ ಮಿಲನ್ ಹೋಟ್ಲ್ ಅಂತ ಇದೆ ಅಲ್ಲಿ, ಅಲ್ಲಿ ಅವ್ರನ್ನ ಭೇಟಿ ಮಾಡಿದ್ದು ಇನ್ನು ಆವಾಗ ಓದ್ತಾ ಇರ್ಬೇಕಾದ್ರೆ.
ಹ್ಞೂ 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 ಹ್ಞೂ
ಅದು ಆಮೇಲೆ ಇದಾಗೋಯಿತು. ಈಗ ಗೋವಿಂದಪ್ಪ ಸ್ಟ್ರೀಟ್ನಲ್ಲಿ ಭೇಟಿ ಮಾಡಿದಾಗ ಆವಾಗ ಇದೆಲ್ಲ ಅವರು ನನಗೆ ಜ್ಞಾಪಿಸಿದರು.
ಹ್ಞೂ ಅವೆಲ್ಲ ನೆನಪಾಗಿತ್ತು ನಿಮಗೆ?
ಆವಾಗ ನೆನಪಾಯ್ತು ನನಗೆ. ಆವಾಗ ಏನು ಇದು ಆಶ್ಚರ್ಯ ಆಯಿತು ನನಗೆ, ಹಾಂ, ಎಲ್ಲಿಂದ ಎಲ್ಲಿಗೆ ಸಂಬಂಧ ಇದು ಅಂದ್ಬಿಟ್ಟು ಅಂತ.
ಹಾಂ. ಓಕೆ. ಹಾಂ.
ಅದಾದಮೇಲೆ ಅವತ್ತು ಗೋವಿಂದಪ್ಪ ಸ್ಟ್ರೀಟ್ನಲ್ಲಿ ನಾವು ಭೇಟಿ ಮಾಡಿದ ಮೇಲೆ ನಾವಂತೂ ಅವ್ರನ್ನ ಹೇಳಿದೆ, ದಯವಿಟ್ಟು ನಮ್ಮ ಮನೆಗೆ ಒಂದ್ಸಲಿ ಬನ್ನಿ ಸರ್ ನೀವು ಅಂತ ಕೇಳಿದೆ, ಅವ್ರಿಗೆ ಕೇಳಿಕೊಂಡೆ.
ಹ್ಞೂ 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 ಹ್ಞೂ
ಆಗಲೇ ಬರ್ತೀನಿ ಅಂತ ಹೇಳಿದರು.
ಹ್ಞೂ
ಆವಾಗ ಯಾವತ್ತು ಬರಬೇಕು ಏನು ಅಂತ ಕೇಳಿದರು.
ಹ್ಞೂ
ಯಾವತ್ತು ತಮಗೆ ಅನುಕೂಲ ಆದ ದಿವಸ ಬರಬೇಕು ಅಂತ ಹೇಳಿದೆ ನಾನು. ಕೊನೆಗೆ ಒಂದು ದಿವಸ ಒಂದು ಶುಕ್ರವಾರ ಗೊತ್ತಾಯಿತು, ಹಾಂ ಬರ್ತೀನಿ.
ಹ್ಞೂ ಹ್ಞೂ
ಆವಾಗ ನಾವು ಎಲ್ಲಿದ್ವಿ ಅಂದರೆ ಈ ಕಿರ್ಲೋಸ್ಕರ್ ಮುಂಚೆ ಇತ್ತಲ್ಲ, ಈ GKW ಅಂತ ಇತ್ತು ಇಲ್ಲಿ, ಈ ಗುಡ್ಡದ ಆಸ್ಪತ್ರೆ ಅಂತ ಇದೆ ಇಲ್ಲಿ, ಈ ಇದ್ರ ಹತ್ರ, ಈ ನವರಂಗಿಂದ ಮುಂದಕ್ಕೆ ನವರಂಗ ಇದೆಯಲ್ಲ, ಹತ್ತಿಂದ ಆ ಕಡೆಯಿಂದ ಯಶವಂತಪುರದ ಕಡೆಗೆ ಹೋದರೆ ನವರಂಗಿಂದ ಯಶವಂತಪುರಕ್ಕೆ ಬರ್ತೀವಲ್ಲ, ಅಲ್ಲಿ ಗುಡ್ಡದ ಆಸ್ಪತ್ರೆ ಅಂತ ಇದೆ.
ಕಿರ್ಲೋಸ್ಕರ್. ಹಾಂ. ಹೌದು ಹೌದು. ಹಾಂ. ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ ಹ್ಞೂ
ಅದು ಈ ಕಡೆ ಸೆಕೆಂಡ್ ಸ್ಟೇಜ್ ಇತ್ತು, ಅಲ್ಲಿ ನಮ್ಮ ಅಕ್ಕನ ಮನೆ ಇತ್ತು.
ಹ್ಞೂ
ಆವಾಗ ನಾವು ಅಲ್ಲಿದ್ವಿ ಅಲ್ಲಿ.
ಹ್ಞೂ ಹ್ಞೂ
ಆವಾಗ ಅಲ್ಲಿಗೂ ಆವಾಗ ambarish ಮಹಾರಾಜರು ಇದ್ದಿದ್ದು ಅವರು ಜಯನಗರದಲ್ಲಿ,
ಹ್ಞೂ ಹ್ಞೂ ಹ್ಞೂ. ಜಯನಗರ. ಹಾಂ.
ಜಯನಗರ. ಆವಾಗ ಅವರು ಬರ್ತೀನಿ ಅಂದರು. ಸರಿ, ನಾನು ಅವತ್ತು ಅಡ್ರೆಸ್ ಬರ್ಕೊಡೋಕ್ಕೆ ಚೀಟಿ ತೊಗೊಳಕ್ಕೆ ಹೋದೆ.
ಹ್ಞೂ ಹ್ಞೂ.
ಹೀಗಂದರು ಕೈನಲ್ಲಿ, ಬೇಡ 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 ಅಂತ.
<laughs> ಅಡ್ರೆಸ್ ಬೇಡ ಅಂತ,
ಅಯ್ಯೋ ಕಷ್ಟ ಆಗುತ್ತೆ ಸರ್ ನಿಮ್ಗೆ, ಅಲ್ಲಿಂದ ಅಲ್ಲಿಗೆ ಬರಬೇಕು, ತುಂಬ ದೂರ ಇದೆ, ಕಂಡುಹಿಡಿಯೋದು ಬೆಂಗಳೂರಿನಲ್ಲಿ ಕಷ್ಟ ಅಂತ.
ದೂರ ಆಯಿತು ಅಂತೇಳಿ. ಹ್ಞೂ ಹ್ಞೂ
ಪರವಾಗಿಲ್ಲ ಅಂತ ಹೇಳಿದರು.
ಹ್ಞೂ ಹ್ಞೂ
ಸರಿ, ಆಮೇಲೆ ನಾನು ಸುಮ್ಮನೆ ಆಗಿಬಿಟ್ಟೆ. ಆ ಶುಕ್ರವಾರ ಬಂದೇ ಬಿಡ್ತು.
ಹ್ಞೂ.
ಆವತ್ತು ನಮ್ಮ ರಮೇಶ್ ಇದಾರಲ್ಲ, ನಮ್ಮ ಸೋದರಳಿಯ ಅವನು, ಅವ್ರಿಗೆ ಹೇಳಿದೆ, ambarish ಅವರು ನೀ ಎಲ್ಲಾದರೂ ಮಧ್ಯದಲ್ಲಿ ಹೋಗ್ಬಿಟ್ಟು ಅವ್ರನ್ನ ಭೇಟಿ ಮಾಡಿಬಿಟ್ಟು ಕರ್ಕೊಂಬ, ಎಲ್ಲರೂ ಮಿಸ್ ಆಗ್ಬೋದು ಅನ್ಕೊಂತ.
ಹಾಂ ಹಾಂ ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಥರ ಹೇಳ್ತಾ ಇರೋದಕ್ಕೆ 5 ಗಂಟೆ ಆಗೇ ಹೋಯಿತು.
ಹ್ಞೂ.
5 ಗಂಟೆ ಕರೆಕ್ಟಾಗಿ ಬಂದಿತ್ತು. ಅವ್ರಿಗೆ ಇದು ಕಾರ್ ಬಂದು ಒಂದು ಅಂಬಾಸಿಡರ್ನ ಡ್ರೈವ್ ಮಾಡ್ತಾಯಿದ್ರು.
ಹಾಂ.
ಕರೆಕ್ಟಾಗಿ ಬಂದು ಗೇಟ್ ಮುಂದೆ ನಿಂತು.
ಅವ್ರು ಹೇಳಿದ ಟೈಮ್ಗೆ ಕರೆಕ್ಟಾಗಿ ಬಂದಿದ್ದಾರೆ.
ನಾನು ಆವಾಗ
ಹ್ಞೂ
ಏನು ಹೇಳಿದೆ ಅಂದರೆ ಅವ್ರಿಗೆ, ಅವರು ಬಂದಾಗ ಬೇರೆ ಇವರೆಲ್ಲ ಅವತ್ತು ಇವ್ರು ಬರ್ತಾರೆ ಅನ್ನೋದು ಗೊತ್ತಾಯಿತು ಎಲ್ಲರಿಗೂ ಒಂಥರ ಸಂಭ್ರಮ ಅವತ್ತು.
ಹ್ಞೂ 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 ಹ್ಞೂ
ಓ ಭೇಟಿ ಮಾಡ್ಬೋದು ambarish ಅವ್ರನ್ನ ಇಲ್ಲೇ ಅಂದ್ಬಿಟ್ಟು ಎಲ್ಲ ಬಂದಿದ್ದರು.
ಹ್ಞೂ
ಎಲ್ಲ ಒಂದು 30-35 ಜನ ಇದ್ದರು.
ಹ್ಞೂ ಹ್ಞೂ.
ಸರಿ, ನಾನು ಅಲ್ಲಿ ಬಂದವ್ರಿಗೆಲ್ಲ ಈ ನಿಮ್ಮ ಪಾದರಕ್ಷೆಗಳನ್ನ ಒಂದು ಲೈನಲ್ಲಿ ಬಿಟ್ಬಿಡಿ ಅಂತ ಹೇಳಿ ಅದು.
ನೀಟಾಗಿರಲಿ ಅಂತ. ಹಾಂ.
ಆಮೇಲೆ ಎಲ್ಲ ಬಿಟ್ಟಿದ್ರು. ambarish ಅವ್ರು ಬಂದರು.
ಹ್ಞೂ
ಬಂದು ಬಾಗಿಲು ಮುಂದೆ ನಿಂತ್ಕೊಂಡು
ಹ್ಞೂ ಹ್ಞೂ
ಅವರು ಚಪ್ಪಲನ್ನ ಈ ಕಡೆ ಒಂದು ಕಡೆ ಬಿಡೋಕ್ಕೆ ಹೋದರು.
ಹ್ಞೂ ಹ್ಞೂ
ನಾನು ಪರವಾಗಿಲ್ಲ ಸರ್, ನೀವು ಬನ್ನಿ, ಒಳಗಡೆ ಬನ್ನಿ, ಪರವಾಗಿಲ್ಲ ಪರವಾಗಿಲ್ಲ.
ಹ್ಞೂ.
ಇಲ್ಲ, ನೀವು ಬೆಳಗ್ಗೆ ಇನ್ಸ್ಟ್ರಕ್ಷನ್ ಮಾಡಿದ್ದೀರಾ ಅಂತ ಹೇಳಿದರು ನನಗೆ.
ನೋಡಿ. ಹಾಂ.
ನೋಡಿ ಹೇಗೆ
ನೀವು ನಿಮ್ಮ ಹತ್ರ ಇರೋರಿಗೆ ಬಂದವ್ರಿಗೆ ನೀವು ಹೇಳಿದ್ದು ಅವ್ರಿಗೆ ಅಲ್ಲಿರೋರು ಹೆಂಗೆ ಅದನ್ನು ಅಬ್ಸರ್ವ್ ಮಾಡಿದ್ದಾರೆ.
ಹೇಳಿದ. ಹಾಂ, ಅದು ನೋಡಿ. ಹಾಂ, ಇಲ್ಲ ನೀವು ಬೆಳಗ್ಗೆ ಕೊಟ್ಟಿದ್ದೀರ ಅವ್ರಿಗೆ ಇನ್ಸ್ಟ್ರಕ್ಷನ್ನು, ಅದಕ್ಕೆ ನಾನು ಅದನ್ನು ಫಾಲೋ ಮಾಡಬೇಕು ಅಂತ ಅಲ್ಲಿಟ್ಟರು.
ಹಾಂ. ಓಕೆ.
ಹಾಂ, ತುಂಬ ಆಶ್ಚರ್ಯ ಆಯಿತು.
ತುಂಬ ಆಶ್ಚರ್ಯ.
ಅವರು ಮಹಾನ್ ಭಾವ ಅವರು.
ಹ್ಞೂ ಹ್ಞೂ
ಆಮೇಲೆ ಬಂದರು, ಒಳಗಡೆ ಒಂದು ಸೋಫಾ ಹಾಕಿತ್ತು.
ಹ್ಞೂ
ಇನ್ನೊಂದಿದೆ, ಅದ್ರ ಮೇಲೆ ಅವ್ರು ಕೂತ್ಕೊಳ್ಳೋದು ಅದು
ಹ್ಞೂ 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 ಹ್ಞೂ
ಕೂತ್ಕೊಂಡ್ರು, ಅದು ಕೂತ್ಕೊಂಡ್ರು ಎಲ್ಲ ಮೆಂಬರ್ಸ್ ಎಲ್ಲ ಕೂತ್ಕೊಂಡ್ರು ಅಲ್ಲಿ.
ಹ್ಞೂ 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 ಹ್ಞೂ
ಎಲ್ಲ ಆಯಿತು, ಒಂದಷ್ಟೆಲ್ಲ ಮಾತುಕತೆಗಳು ಎಲ್ಲ ಆಯಿತು.
ಹ್ಞೂ
ಯಾರೂ ಹೇಳಲೇ ಇಲ್ಲ ಅಲ್ಲಿಂದ.
ಹ್ಞೂ
ಅಲ್ಲಿ ಮಂಗಳಾರತಿ ಆಯಿತು, ಸಾಯಂಕಾಲ ಇದು ಭಜನೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಪ್ರಸಾದ ಎಲ್ಲರಿಗೂ ಕೊಡ್ತಾಯಿದ್ರು.
ಹ್ಞೂ
ಆವಾಗ ಅವರು ಹೇಳಿದರು, ಎಲ್ಲ ಪ್ರಸಾದ ಇಲ್ಲೇ ತೊಗೊಳ್ಳಿ ಅಂತ ಹೇಳಿದರು.
ಹ್ಞೂ ಹಾಂ.
ಎಲ್ಲ ತೊಗೊಂಡ್ರು. ನಮ್ಮ ತಾಯಿ ಇದ್ದರು, ಅವಾಗ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಪ್ರಸಾದಗಳನ್ನ.
ಹ್ಞೂ ಹ್ಞೂ ಹ್ಞೂ.
ಸರಿ, ಅದಾದಮೇಲೆ ಯಾರೂ ಎಲ್ಲರೂ ಕೂತಿದ್ರು. 12 ಗಂಟೆ ಆದರೂ ಯಾರೂ ಹೇಳಲಿಲ್ಲ.
ಇನ್ನೂ ಕುತ್ಕೊಂಡೇ ಇದ್ದಾರೆ.
ರಾತ್ರಿ 12 ಗಂಟೆ.
ಅಬ್ಬಾ. ಆಮೇಲೆ ನೀವು ಒಂದು ವಿಚಾರ ಫೋನಲ್ಲಿ ಇನ್ನೊಂದು ಹೇಳಿದ್ರಿ ನನಗೆ, ಅವರು ಬಂದಾಗ ದಾರಿ ನಿಮಗೆ ತೊಂದರೆ ಆಯ್ತೇನೋ ಅಂತಂದ್ಬಿಟ್ಟು ನೀವು ಕೇಳಿದಾಗ ಅವರು ಹಾಂ ಹಾಂ
ನಾನು ಅದನ್ನು ಇದೆಲ್ಲ ಆಯ್ತಲ್ಲ, ಫಂಕ್ಷನ್ ಎಲ್ಲ ಆದಮೇಲೆ ಸರಿ ಎಲ್ಲರೂ ಏನೇನು ಬೇಕು ಕೇಳ್ತಾಯಿದ್ರು ಅವ್ರನ್ನೆಲ್ಲ.
ಹ್ಞೂ
ಅದೆಲ್ಲ ಆದಮೇಲೆ ಇನ್ನೆಲ್ಲ ಹೊರಟರು ಆವಾಗ. ಆಮೇಲೆ ನಾನು ಅವ್ರಿಗೆ, ಸರ್ ನಿಮಗೆ ಬರೋದಕ್ಕೆ ನಿಮ್ಗೆ ತೊಂದರೆ ಆಯಿತು ಅಂತ ಕಾಣುತ್ತೆ, ನಾನು ಅಡ್ರೆಸ್ಸು ಕೊಟ್ಟಿರಲಿಲ್ಲ ನಿಮಗೆ, ಹೇಗೆ ನೀವು ಈ ಜಾಗಕ್ಕೆ ಬಂದಿದ್ದೀವಿ, ಯಾವಾಗಲೂ ಬಂದಿರಲಿಲ್ವಲ್ಲ ಅಂತ ಹೇಳಿದೆ.
ಹ್ಞೂ
ಇದೇ ಮೊದಲನೇ ಸರಿ ಬಂದಿದ್ದು ಅಂತ.
ಹಾಂ ಹೌದು.
ಅದಕ್ಕೆ ಅವರು ಒಂದು ನಿಮಿಷ ಸುಮ್ಮನೆ ಇದ್ಬಿಟ್ಟು ಹೇಳಿದರು, ನಾವೆಲ್ಲಿ ಭೇಟಿ ಮಾಡಿದ್ವಿ ಈ ಜಾಗದಲ್ಲಿ 52,000 ವರ್ಷದಿಂದ ಭೇಟಿ ಇಲ್ಲೇ ಮಾಡಿದ್ವಿ ಅಂಥೇಳಿ.
ಹ್ಞೂ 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 52,000 ವರ್ಷದಿಂದ.
52,000 ವರ್ಷದಿಂದ ಇಲ್ಲಿ ಒಂದು ಆಶ್ರಮ ಇತ್ತು ಇಲ್ಲಿ,
ಅಬ್ಬಾ. ಹಾಂ, ಓಕೆ.
ಅಲ್ಲಿ ನಾವು ಭೇಟಿ ಮಾಡ್ತಾಯಿದ್ವಿ.
ಹ್ಞೂ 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 ಹಾಂ.
ನನಗದು ಜ್ಞಾಪಕ ಇದೆ, ನಿಮಗೆ ಜ್ಞಾಪಕ ಇಲ್ಲ ಅಂದರು. ಅದಕ್ಕೇ ನಾನು ಅಡ್ರೆಸ್ ತೊಗೊಳ್ಳಿಲ್ಲ ಅಂತ ಹೇಳಿದೆ.
ಹ್ಞೂ, ಅಲ್ಲಿ ಬೆಟ್ಟ ಗುಟ್ಟದ ಥರ ಇತ್ತು ಅಂತ ನೀವು ಹೇಳಿದ್ರಿ.
ಹಾಂ, ಅದು
ಆ ಗುಟ್ಟನ ಈಗೆಲ್ಲ ಬದಲಾಗಿ ನಾವು ಸಿಟಿ ಥರ ಆಗಿಬಿಟ್ಟೈತೆ. ಆ ಗುಟ್ಟದ ಮೇಲೆ ಆಶ್ರಮ, ಅದು
ಆ ಗುಡ್ಡದ ಮೇಲೆ ಇವಾಗ ಆಸ್ಪತ್ರೆ ಕಟ್ಕೊಂಡ್ಬಿಟ್ಟಿದ್ದಾರೆ ಅವರು ಅಲ್ಲಿ.
ಆಸ್ಪತ್ರೆ ಇದೆ.
ಆವಾಗ ನನಗೆ ಗೊತ್ತಾಯಿತು, ಆಶ್ಚರ್ಯ ಆಯಿತು ನನಗೆ.
ಹ್ಞೂ ಹ್ಞೂ
52,000 ವರ್ಷದಿಂದ ಇದ್ದರೆ ನಮಗೆ ಯಾವ ಜ್ಞಾಪಕ ಇರುತ್ತೆ ಅಲ್ಲಿ,
ಹ್ಞೂ. ನೀವು ಒಂದು ವಾರದಿಂದ ಆಗಿರೋದು ಗೊತ್ತಾಗಲ್ಲ, ಈಗ ನೆನಪಿರಲ್ಲ.
ಗೊತ್ತಾಗೋದಿಲ್ಲ ಅಲ್ವಾ?
ಹ್ಞೂ, ಹೌದು.
ಹಾಗೆ ಆ ಥರ ಆಯಿತು ಅದು.
ತುಂಬ ನನಗೆ ಅದು ನೀವು ಹೇಳಿದ್ರಿ, ಬಟ್ ನನಗೆ ಕೇಳಿದ್ರೆ ನನಗೆ ತುಂಬ ಕ್ಯೂರಿಯಾಸಿಟಿ ಆಗೋಯಿತು, ಹೆಂಗಿದು ಹೆಂಗೆ ಸಾಧ್ಯ ಅಂತೇಳಿ. ಸೊ ಹಂಗಾಗಿ ನಿಮ್ಗೆ ಆ ವಿಚಾರ ಮತ್ತೆ ನಾನು ನಮ್ಮ ವೀಕ್ಷಕರ ಮುಂದೆ ಕೇಳಿದ್ನೆ.
ಹಾಂ,
ಮತ್ತೆ ನೀವು ಮತ್ತೆ ನಮ್ಮ ವೀಕ್ಷಕರಿಗೂ ಆ ವಿಚಾರ ತಿಳಿಸ್ಬೇಕು ಅಂತೇಳಿನೇ ಈ ಪ್ರಶ್ನೆ ಹಾಕಿದೆ ನಿಮಗೆ.
ಹೌದೌದು, ಇಲ್ಲ ಅದು ಭಾಳ ಒಂಥರ ಆಶ್ಚರ್ಯಕರವಾದ ರೀತಿಯಲ್ಲೇ ಆಯ್ತದು.
ಹ್ಞೂ ಹ್ಞೂ.
ಹಾಗೆ ಆ ಥರ ಆವಾಗ ಅಲ್ಲಿ ಯಾರೂ ಹೇಳ್ತಾನೆ ಇರಲಿಲ್ಲ. 11:30 ಆದರೆ 12 ಆದರೂ ಅಲ್ಲೇ ಕೂತಿರ್ತಿದ್ರು.
ಅಂದರೆ ಅಟ್ರಾಕ್ಷನ್ನು ಅವರು ಇರೋದ್ರಿಂದ ಅದು ಕಂಪ್ಲೀಟಾಗಿ ಅವ್ರಿಗೆ ಸರೆಂಡ್ರು.
ಅದು ಹೌದು ಹೌದು ಹೌದು.
ಅಂದರೆ ಅವರನ್ನು ನೋಡ್ಕೊತ ಹಂಗೆ ಕೂತ್ಬಿಡೋದು, ಇಲ್ಲಾಂದರೆ ಅವ್ರ ಮಾತು ಕೇಳ್ತಾ ಕೂತ್ಬಿಡೋದು ಈ ಥರ.
ಎಷ್ಟೋ ಸಲ ಅವರು ಬಂದಾಗ ಅವರು ಏನಾದರೂ ಅವರು ಹೇಳೋದಕ್ಕೆ ಅವರೇ, ನಾವೆಲ್ಲ ಕಾಯ್ತಾ ಇರ್ತಿದ್ವಿ, ಅವ್ರು ಏನಾದರೂ ಹೇಳಲಿ, ಅವರೇ ಹೇಳಬೇಕು ಅಂತ.
ಹ್ಞೂ ಹ್ಞೂ.
ಒಂದ್ಸಲಿ ಅವ್ರೇನು ಮಾಡಿ ನೋಡಿದ್ರು ಅಂದರೆ, ಇವತ್ತು ನಾವೆಲ್ಲ ಸೂರ್ಯಲೋಕಕ್ಕೆ ಹೋಗೋಣ ಅಂದರು.
ಹ್ಞೂ.
ಅದೇನಾಯಿತು ಅಂದರೆ, ಗೋಡೆ ಮೇಲೆ ಒಂದು ಸೂರ್ಯನಾರಾಯಣ ಕ್ಯಾಲೆಂಡರ್ ಇತ್ತು.
ಕ್ಯಾಲೆಂಡ್ರಾ? ಹಾಂ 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 ಹಾಂ.
ಈಗ ನೋಡಿದರು ಆ ಸೂರ್ಯ ಅಲ್ಲಿ ಸೂರ್ಯನಾರಾಯಣ ಕ್ಯಾಲೆಂಡರ್ ಇತ್ತು.
ಓಕೆ
ಹೇಗೆ ನೋಡಿ, ಆ ಸೂರ್ಯಲೋಕಕ್ಕೆ ಹೋಗೋಣ, ವರ್ಚುವಲ್ ಎಲ್ಲರೂ.
ಓಕೆ. ಎಲ್ಲಾರು ಅಬ್ಬಾ.
ಹಾಂ,
ಹಾಂ.
ಅವರು ಅಂಥ ಮಹಾತ್ಮ ಅವರು. ಹಾಂ, ನಾವು ಹಾಗೆ ಕೂತ್ಕೊಂಡಿರುವಾಗ ಅವ್ರಿಗೇನು ಮಾಡಿದಾರೋ ಏನೋ, ಆ ಸೂಕ್ಷ್ಮ ಶರೀರದಲ್ಲಿ ಇದು ಮಾಡಿದ್ದಾರೆ ಅವರು.
ಹ್ಞೂ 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 ಹ್ಞೂ.
ಹಾಂ, ಯಾರು ಏನು ಗಲಾಟೆ ಮಾಡದೆ ಕೂತಿದ್ರು ಒಂಚೂರು.
ಹಾಂ ಹಾಂ ಹಾಂ.
ಹಾಂ, ಎಲ್ಲ ಅದು ಆವಾಗ ಹೇಳಿದರು, ಆ ಸೂರ್ಯಲೋಕ ಅದು ಅದ್ರ ಬಗ್ಗೆ ಏನೇನು ಅಂದ್ಬಿಟ್ಟೆಲ್ಲ.
ಹ್ಞೂ
ಹಾಂ, ವಿವರವಾಗೆಲ್ಲ ಹೇಳಿದ್ರು. ಎಲ್ಲರಿಗೂ ಸಂತೋಷ ಆಯಿತು ಅವ್ರಿಗೆ ಹಾಗೆ.
ಹ್ಞೂ ಹ್ಞೂ. ಅಂದರೆ ಅದು ನಮ್ಮ ಸೂಕ್ಷ್ಮ ಮನಸ್ಸನ್ನಲ್ಲ, ಸೂಕ್ಷ್ಮ ಶರೀರನ ತಗೊಂಡು ಕರ್ಕೊಂಡು ಹೋಗಿದ್ದು.
ಹೌದು, ಅವ್ರಿಗೆ ಬೇರೆಯವ್ರ ಸೂಕ್ಷ್ಮ ಶರೀರನ ತಗೊಂಡು ಹೋಗುವಂಥ ಶಕ್ತಿ ಇತ್ತು ಅವ್ರಿಗೆ,
ಹಾಂ ಹಾಂ ಹಾಂ. ಅಂದರೆ ಅವರು ಜೊತೆಯಲ್ಲಿ ಮತ್ತೂ ಅಷ್ಟು ಜನನ ಕರ್ಕೊಂಡು ಹೋಗೋಷ್ಟು.
ಕರ್ಕೊಂಡು ಹೋಗುವಂಥ ಶಕ್ತಿ ಇತ್ತು. ಎಷ್ಟು ಜನ ಇದ್ರೂ ಅದು ಆ ಥರ, ಹಾಂ, ಆ ಥರ ಶಕ್ತಿ ಇತ್ತು ಅವ್ರಿಗೆ.
ಹ್ಞೂ. ಕರ್ಕೊಂಡು ಹೋಗೋರು. ಹ್ಞೂ. ತುಂಬ ಇದು ವಿಚಾರ. ಯಾಕಂದರೆ ಈ ಥರದ್ದು ಸಾಮಾನ್ಯವಾಗಿ ನಂಬೋದಕ್ಕೆ ಕಷ್ಟ ಆಗುತ್ತೆ ಜನಗಳಿಗೆ. ಬಟ್ ಇದೊಂದು ಘಟನೆ ನಡೆದೈತೆ ಅಂತಂದರೆ ಅದನ್ನು ಒಪ್ಪಬೇಕು. ಹೋಗಿ ಬಂದವ್ರು ನಮ್ಮ ಮುಂದೆ ಕೂತಾಗ ನಾವು ಅವ್ರನ್ನ ಅವ್ರ ಮಾತಲ್ಲಿ ನಂಬಿಕೆ ಇಟ್ಕೋಬೇಕಾಗುತ್ತೆ.
ಹೌದು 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 ಹೌದು.
ಅಲ್ಲಿ ವಿಚಾರಗಳೇನಾದರೂ ಏನು ನೋಡಿದ್ದು ಏನು ಇದೆಲ್ಲ ಏನಾದರೂ ತಿಳಿಸ್ಬೋದಾ ಸರ್?
ಎಲ್ಲದನ್ನು ಹೇಳ್ತಿದ್ರು ಅವರು, ಪ್ರತಿಯೊಂದನ್ನು.
ಹಾಂ.
ಅಲ್ಲಿ ಏನೇನು ಇದು ಗೊತ್ತಾಯ್ತಲ್ಲ, ಆ ಜಾಗದಲ್ಲಿ ಅವರು ಹೇಳಿದರು, ಅಲ್ಲಿ ನೀವೇನೀಗ ಇಲ್ಲಿ ಕಣ್ಣು ಬಿಡೋಕ್ಕಾಗಲ್ಲ, ಅಲ್ಲಿ ಸೂರ್ಯನ ಒಳಗಡೆ
ಹ್ಞೂ ಹ್ಞೂ. ಬಿಸಿಲಲ್ಲ ಇಲ್ಲಿಂದನೇ. ಹಾಂ
ಈ ಟ್ಯೂಬ್ಲೈಟ್ ಲೈಟ್ ಇರುತ್ತಲ್ಲ ಅಷ್ಟು ಮಾತ್ರ ಇರುತ್ತೆ ಅಂದರು.
ಹಾಂ. ತುಂಬ ಡಲ್ ಸಾಫ್ಟಾಗಿ.
ಅಲ್ಲಿ ಯಾವಾಗಲೂ ಕತ್ತಲಿರಲ್ಲ. ಆ ಟ್ಯೂಬ್ಲೈಟ್ ಎಷ್ಟು ಬರುತ್ತೆ ಲೈಟು ಅಷ್ಟಿರುತ್ತೆ, ಅಂದರೆ ಚೆನ್ನಾಗಿ ಇರುತ್ತೆ, ತೀಕ್ಷ್ಣವಾಗೂ ಇರಲ್ಲ, ಹಾಂ, ತುಂಬ ಕಮ್ಮಿನೂ ಇರಲ್ಲ, ಚೆನ್ನಾಗಿ ಸರ್ ಮೀಡಿಯಮ್ ಆಗಿದೆ.
ಹಾಂ, ಅಷ್ಟೇ ಒಳಗಡೆ. ಹಾಂ ಹಾಂ ಹಾಂ. ಅಷ್ಟೇ.
ಹಾಂ, ಹಾಗೆ.
ಹ್ಞೂ ಹ್ಞೂ ಹ್ಞೂ. ಬಟ್ ಹೊರಗಡೆ ಮಾತ್ರ ನಮಗೆ ಅಷ್ಟು ಬ್ರೈಟಾಗಿ ಕಾಣುತ್ತೆ.
ಯಾಕೆ ಹೊರಗಡೆ ಅಯ್ಯೋ ಅಯ್ಯೋ ಅದು ಹತ್ತಿರ ಎಷ್ಟು ಅದು 22,000 ಮಿಲಿಯನ್ ಡಿಗ್ರಿ ಇರುತ್ತೆ.
ಹಾಂ. ಆಚೆ ತುಂಬ ಹೀಟು, ಒಳಗಡೆ ಕಮ್ಮಿ ಇದೆ ಮತ್ತೆ.
ಹೊರಗಡೆ ಅದೇ ಎಷ್ಟೇ ಒಂದು 24 ಡಿಗ್ರಿ ಅಷ್ಟೇ ಒಳಗಡೆ.
<laughs> ಆಶ್ಚರ್ಯ ಆಗುತ್ತೆ ಕೇಳ್ತಾ ಇದ್ರೆ. ಹ್ಞೂ.
ಹಾಗೆ ಹೇಳಿದರು.
ಬಟ್
ಅದನ್ನು ಯಾರೂ ನಂಬಲ್ಲ ಅದನ್ನು,
ನಂಬೋದಂದ್ರೆ ಅಲ್ಲಿ ಹೋಗಿ ಬಂದವ್ರಿಗೆ ಗೊತ್ತಾಗ್ಬಿಡುತ್ತೆ ಅಷ್ಟೇ.
ಯಾಕೆಂದರೆ ಅದೆಲ್ಲಾದರೂ ಉಂಟ ಸಾಧ್ಯನಾ ಅಂತ ಅನಿಸುತ್ತೆ.
ಹ್ಞೂ. ಮಷಿನ್ಗಳಲ್ಲಿ ಈಗ ನಾವೆಲ್ಲ ರಾಕೆಟ್ಗಳು ಇವೆಲ್ಲ ಬಿಟ್ಟು ಉಡಾವಣೆ ಮಾಡ್ತಾರೆ. ಅದು ಬರೀ ನಮ್ಮ ಭೂಮಿ ಬಿಟ್ಟು ಆಚೆ ಹೋಗೋಕ್ಕೆ 2 ದಿವಸ ತೊಗೊತದೆ.
ಇಲ್ಲ, ಇದಕ್ಕೆ ಟ್ರೈ ಮಾಡಿದ್ದಾರೆ ಆಗಲೇ ಸೂರ್ಯಲೋಕಕ್ಕೆ ಅಥವಾ ಇದಕ್ಕೆಲ್ಲ.
ಹಾಂ ಹಾಂ.
ಎಲ್ಲಿರುತ್ತೆ, ಇನ್ನೂ ಹತ್ತಿರ ಹೋಗೋವಾಗಲೇ ಉರಿದೋಗುತ್ತೆ.
ಸುಟ್ಟೋಗುತ್ತೆ, ಸುಟ್ಟೋಗ್ಬಿಡುತ್ತೆ. ಆ ಹೀಟಿಗೆ ತಡ್ಕೊಳ್ಳೋ ಅಷ್ಟು ಮೆಟಲ್ ನಮ್ಮಲ್ಲಿ ಇನ್ನೂ ಆಗಿಲ್ಲಲ್ಲ.
ಅಂದರೆ ಸೂರ್ಯಲೋಕದಲ್ಲಿ ಯಾವ ಥರ ಇರುತ್ತೋ ಆ ಥರದ್ದನ್ನು ಇವರು ಇಲ್ಲಿ ಇದು ಮಾಡಬೇಕು.
ಹ್ಞೂ. ರೆಡಿ ಮಾಡಬೇಕು.
ಈಗ ಸೂರ್ಯಲೋಕದಲ್ಲಿ ಆ ತಾಪನ ತಡಿಬೇಕಾದ್ರೆ ಅದು ಯಾವುದರಿಂದ ಮಾಡಿರ್ಬೋದು ನೋಡ್ಕೊಳ್ಳಿ ಅಲ್ವಾ?
ಹ್ಞೂ ಹ್ಞೂ ಹ್ಞೂ. ಹೌದು.
ಹಾಂ,
ಅದು ನಮ್ಗೆ ಗೊತ್ತಾಗಲ್ಲ, ಋಷಿಗಳೇ ತಿಳಿಸ್ಬೇಕು, ಅವರೇ ತಿಳಿಸ್ಬೇಕು, ಅಲ್ಲಿ ಹೋಗಿ ಬಂದವರೇ ತಿಳಿಸ್ಬೇಕು.
ಅಲ್ವಾ ಅಲ್ಲ ಅಲ್ವಾ? ಹಾಂ, ಬಂದವರು ಹೇಳಬೇಕು ಅಷ್ಟೇ, ಅದು ಯಾವುದರಿಂದ ಮಾಡಿರಬೇಕು ಅಂತ.
ಇಲ್ಲಾಂದರೆ ಹ್ಞೂ ಹ್ಞೂ ಯಾವ ಥರ ಮಾಡಿದ್ರೆ ಅಲ್ಲಿ ಹೋಗ್ಬೋದು ಅಂತ.
ಹಾಂ, ಹಾಗೆ
ಈಗ ನೀವು ಹೇಳ್ದಂಗೆ ಟ್ಯೂಬ್ ಲೈಟ್ ಅಷ್ಟೇ ಒಳಗಡೆ ಅಷ್ಟೇ ಬೆಳಕಿರುತ್ತೆ ಅಂದರೆ ತಂಪಾಗಿರುತ್ತೆ ಒಳಗೆ, ಮತ್ತೆ ಬಿಸಿ ಇರಲ್ಲ.
ತಂಪು ಅಷ್ಟೇ, ಚಳಿನೂ ಇಲ್ಲ ಏನೂ ಇಲ್ಲ, ಒಂದೇ ಥರ ಇರುತ್ತೆ, ಚೆನ್ನಾಗಿರುತ್ತೆ
ಅಂದರೆ ದೀಪದ ಬೆಳಕಲ್ಲಿ, ದೀಪದ ಕೆಳಗಡೆ ಕತ್ಲಿರುತ್ತೆ, ಆಚೆ ಬೆಳಕಿರುತ್ತೆ ಅನ್ನೋ ಥರ ಸೂರ್ಯನ ಒಳಗಡೆ
ಅನ್ನೋ ಥರ, ಆ ಥರ ಹಾಗೆ.
ತಂಪಾಗಿದೆ. ಇದು ಹೊಸ ವಿಚಾರ, ಇದ್ರ ಬಗ್ಗೆ ಜನಗಳೇನಂತ ತಿಳ್ಕೊತಾರೋ ಗೊತ್ತಿಲ್ಲ.
ಹೌದೌದೌದೌದು.
ಯಾಕಂದರೆ ಇದನ್ನು ಕೇಳೋದಕ್ಕೇ ಅದು ಇದು ಹೆಂಗೆ ಸಾಧ್ಯ ಅನ್ನೋ ಥರ.
ಯಾಕೆಂದರೆ ಇದು ಈ ಥರದ್ದು ನಾನು ಜಾಸ್ತಿ ಹೇಳಲ್ಲ, ಅವರು ಇನ್ನೂ ಕೆಲವೆಲ್ಲ ಬೇಕಾದಷ್ಟು ಹೇಳಿದ್ದಾರೆ.
ಹಾಂ
ಯಾಕೆಂದರೆ ಅದು ಸಾಮಾನ್ಯವಾದವರ ಬುದ್ಧಿಗೆ ನಿಲುಕುವಂಥದ್ದಲ್ಲ ಅದು
ನಂಬೋದಿಲ್ಲ.
ಎಂಬುದಿಲ್ಲ. ಯಾರಾದರೂ ಕೇಳಿದರೆ ಎಲ್ಲಾದರೂ ಅದಕ್ಕೇ ನಾರಾಯಣ ಸ್ವಾಮಿಯವರು ಮಾಡೋದು ಹೀಗೆ ಉಂಟೆ ಅಂತ
ಹಾಂ, ಈಗೂ ಉಂಟೆ ಅಷ್ಟೇ.
ಹಾಂ ಹಾಕ್ಬಿಡ್ತಾರೆ ಅವರು ಆ ಥರ.
ಕ್ವಶನ್ ಆಗಿ ಬಿಟ್ಬಿಡ್ತಾರೆ, ನಂಬಿದ್ರೆ ನಂಬ್ರಿ, ಬಿಟ್ಟರೆ ಬಿಡ್ರಿ ಅಷ್ಟೇ, ನೀವು ನಿಮಗೆ ಸೇರಿದ್ದು.
ಯಾಕೆಂದರೆ ನಾನೇನೇ ಇವಾಗ ambarish ನ ಯಾವಾಗ ಮೊದಲು ಭೇಟಿ ಮಾಡಿದಾಗ ನಾನು ಅವ್ರನ್ನ ಒಂಥರ ಹಾಸ್ಯದಿಂದಲೇ ಮಾತಾಡಿಸ್ತಾಯಿದ್ದು ಅವ್ರನ್ನ.
ಹ್ಞೂ ಹ್ಞೂ ಹಾಂ
ನಾನು ಅವ್ರಿಗೆ ತಮಾಷೆ ಮಾಡಿದೆ ನಾನು.
ಹ್ಞೂ ಹ್ಞೂ
ಸರ್ ನೀವು ಹೇಳೋದು ಒಳ್ಳೆ ಈ ಕುಳ್ಳ ಏಜೆಂಟ್ ಕತೆ ಥರ ಇದೆ ಅಂದೆ ನಾನು, ಜೇಮ್ಸ್ ಬಾಂಡು ಆ ಥರ ಇದೆ ಹಾಗೆ ಅಂತ.
ಜೇಮ್ಸ್ ಬಾಂಡ್ ಫಿಲಮ್ಸ್ ಅಂದರೆ ಎಕ್ಸ್ಪೆಕ್ಟೇಷನ್ ಇಲ್ದಂಗೆ ಏನೋ ಒಂದು ವಿಚಾರ ಬಂದ್ಬಿಡ್ತದೆ.
ಪಾಪ ಹಾಗೆ ಹೇಳಿದೆ ನಾನು. ಅವರು ನನಗೀಗ ಬೇಜಾರಾಗುತ್ತೆ ಆ ಥರ ಹೇಳಿಬಿಟ್ನಲ್ಲ ಅವ್ರಿಗೆ ಅಂದ್ಬಿಟ್ಟು ಅಂತ. ಏನು ಮಾಡೋದು, ಆ ಥರ ಬಂದುಬಿಡ್ತು ಅವರು.
ಆ ಥರ ಕಾಣಿಸ್ತಾ ಇದೆ ಅಷ್ಟೇ ನಮಗೆ.
ಹೌದು ಹೌದು. ಆವಾಗ ಅವರು ಹೇಳಿದರು ಪಾಪ, ಅವರು ಸ್ವಲ್ಪನೂ ಅವ್ರ ಮನಸ್ಸು ಬೇಜಾರು ಮಾಡ್ಕೊಳ್ತಿರ್ಲಿಲ್ಲ ಅಂತವ್ರವರು.
ಹ್ಞೂ ಹ್ಞೂ
ಆ ಥರ ಹೇಳಿದರೆ ನೀವು ನಿಮ್ಗೆ ಅನಿಸಿರೋದು ಸರಿಯಾಗಿದೆ ಸಾರ್ ಅಂತ ಹೇಳ್ತಾರೆ ನನಗೆ. ನೋಡಿ,
ಅಂದರೆ ಅವ್ರಿಗೆ ಅದು ಎರಡು ಕಡೆ ನಿಮ್ಮನ್ನು ಅಬ್ಸರ್ವ್ ಮಾಡಿ ಅವರನ್ನು ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತಾರೆ ಅಷ್ಟೇ.
ಹಾಂ, ಹಾಗೆ ಆ ಥರ. ಹಾಂ, ನೀವು ಹೇಳೋದ್ರಲ್ಲಿ ಏನು ಇದಿಲ್ಲ, ಅದು ಹಾಗೆ ಅನಿಸುತ್ತೆ ಅಂತ ಹೇಳಿದರು ಅವರು ನನಗೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಹೇಗೆ, ಹಾಂ,
ಹೌದು.
ಆ ಥರ ಹಾಗೆ.
ಈ ನಮ್ಮ ದುಗ್ಗಪ್ಪ ಅವರದ್ದು ಒಂದು ಎಪಿಸೋಡ್ ಮಾಡಿದೆ ಸರ್.
ಹಾಂ ಹಾಂ
ಅವರು ಕೂಡ ಹಿಂಗೆ ಸೂರ್ಯಗ್ರಹದಲ್ಲಿ ಒಳಗಡೆ ಹೋಗಿ ಅದ್ರದ್ದು ಎಷ್ಟು ಎಷ್ಟು ಇದಿದೆ, ಏನು ಅದ್ರದ್ದು ಶಾಖ, ಎಷ್ಟು ಡಿಗ್ರಿ ಸೆಲ್ಸಿಯಸ್ ಅದರದ್ದು ಶಾಖ ಇದೆ, ಇದ್ರ ಬಗ್ಗೆ ಎಲ್ಲ ಕೆಲವೊಂದಷ್ಟು ವಿಚಾರಗಳು ಲಾಸ್ಟ್ ಯಾವಾಗ ಒಂದು ಎಪಿಸೋಡ್, ಒಂದು 2-3 ಎಪಿಸೋಡ್ ಮಾಡಿದ್ದೆ, ಅದರಲ್ಲಿ ತಿಳಿಸಿದರು. ಯಾಕಂದರೆ ಅವರು ಮಕ್ಕಳಿದ್ದಾರೆ ಇಬ್ಬರಳು, ಅವರು ಅಸ್ಟ್ರಲ್ ಟ್ರಾವೆಲ್ ಮಾಡ್ತಾಯಿದ್ರು. ಅಂದರೆ ಈಗಲೂ ಕೂಡ ಅವರು ಅವ್ರಿಗೆ ನಮ್ಮ ವೀರ ಬ್ರಹ್ಮೇಂದ್ರ ಸ್ವಾಮಿಗಳೇ ಅವ್ರಿಗೆ ಗೈಡ್ ಮಾಡ್ತಿದ್ದಾರೆ.
ಹಾಂ ಹಾಂ ಹಾಂ
ಆಮೇಲೆ ಅಗಸ್ತ್ಯ ಮುನಿಗಳು ಅವ್ರಿಗೆ ಗೈಡ್ ಮಾಡ್ತಿದ್ದಾರೆ. ಅವ್ರ ಮುಖಾಂತರ ಇವ್ರು ಕಲಿತಾ ಇದ್ದೀವಿ ಅಂತೇಳಿ ನನಗೆ ಎಪಿಸೋಡ್ ಮಾಡಿದ್ದಾರೆ. ಅವರು ಸೂರ್ಯಗ್ರಹದಲ್ಲಿ ಎಷ್ಟು ತಾಪಮಾನ ಇದೆ, ಒಳಗಡೆನೂ ಹೋಗಿ ಈಚೆ ಬರ್ಬೋದು, ಅದೆಲ್ಲ ಹೋಗಿ ಬಂದಿದ್ದೀವಿ ಅನ್ನೋ ಥರದ್ದು ಕೆಲವೊಂದಷ್ಟು ವಿಚಾರ ತಿಳಿಸಿದರು. ಈಗ ನೀವು ಹೇಳಿದ ಕೇಳಿದ ಮೇಲೆ ಇದೆಲ್ಲ ನಡೆದಿದೆ, ಇದೆಲ್ಲ ಸತ್ಯನೇ, ಯಾಕಂದರೆ ಹೋಗೋಕ್ಕಾಗಲ್ಲ ಅನ್ನೋದು ತಪ್ಪು, ಹೋಗಿ ಬಂದಿದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಇವಾಗ ನೀವು ambarish ಗುರುಗಳು ಅವ್ರ ಸಹಾಯದಿಂದ ಅವ್ರ ಜೊತೆಯಲ್ಲಿ ಈಗ ನಿಮ್ಮನ್ನು ಕರ್ಕೊಂಡು ಹೋಗಿ ಬಂದಿದ್ದಾರೆ ಅಂದಾಗ ಮತ್ತೆ ಇದು ಸಾಧ್ಯ ಆಯ್ತಲ್ವಾ?
ಸೂಕ್ಷ್ಮ ಶರೀರ ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಹ್ಞೂ.
ಸೂಕ್ಷ್ಮ ಶರೀರಕ್ಕೆ ಯಾವ ತಡೆನೂ ಇರೋದಿಲ್ಲ.
ಎಲ್ಲಿ ಬೇಕು ಗಾಳಿ ಥರ ಹೋಗ್ಬಿಡುತ್ತೆ.
ಅಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಅದಕ್ಕೆ ಅದು ಇಂಥ ಮಹಾತ್ಮರಿದ್ದರೆ ಅವರು ಇನ್ನೂ ಸ್ಪೆಷಲಾಗಿ ಕರ್ಕೊಂಡು ಹೋಗ್ತಾರೆ.
ಹಾಂ. ಹ್ಞೂ ಹ್ಞೂ. ಅವ್ರಿಗೆ ಅದೆಲ್ಲ ಒಂದು ಗೊತ್ತಿರುತ್ತೆ.
ಅವರಿಗೆಲ್ಲ ಗೊತ್ತಿರುತ್ತೆ,
ಹ್ಞೂ
ಅದೆಲ್ಲ ಗೊತ್ತಿರುತ್ತೆ.
ಹ್ಞೂ ಹ್ಞೂ. ತುಂಬ ಚೆನ್ನಾಗಿದೆ ಇದು.
ಹಾಗೆ ಹಾಂ,
ಅಂದ್ರೆ ನನಗೆ ಈಗ ನೀವು ಅಷ್ಟು ಜನನ ಕರ್ಕೊಂಡು ಹೋಗಿ ಬಂದರು ಅಂತ ಹೇಳಿದ್ರಲ್ಲ, ಅದು ಇನ್ನೂ ಒಂದು ರೀತಿ
ಹೌದು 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 ಹೌದು, ಅದೇನೋ ನಿಜ.
ತುಂಬ ವಿಚಾರ ಐತೆ ಅದು. ಅದಾದಮೇಲೆ ಸರ್, ಈಗ ನೀವು ಮತ್ತೆ ಅಷ್ಟು ಜನ ನೀವು ನಿಮ್ಮ ಎಲ್ಲಿ ನೀವು ಸೇರ್ತಾ ಇದ್ರಿ ಅಲ್ಲ ಜಾಗ, ನೀವು ಮೊದಲೆಲ್ಲ ಸೇರೇ ಇರಲ್ಲ ಸರ್ ಶುಕ್ರವಾರ ಶುಕ್ರವಾರ.
ಹಾಂ,
ಅಷ್ಟು ಜನ ಈಗಲೂ ಯಾರಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಿದ್ದಾರಾ? ಮತ್ತು ಅಲ್ಲಿ ಹೋಗಿ ಬಂದಮೇಲೆ ಈ ವಿಚಾರದ ಬಗ್ಗೆ ಏನಾದರೂ ಮಾತಾಡಿರೋದು ಇವೆಲ್ಲ ಏನಾದರೂ ಇದೆಯಾ?
ನಾವು ಯಾರಾದರೂ ಮನೋವತಿಲಿ ಇರ್ತಾರಲ್ಲ, ನಾನು ಸಾಮಾನ್ಯವಾಗಿ ಮನೋವತಿಗೆ ಅಲ್ಲಿ ಈ ಕೊರೋನಾ ಬರೋದಕ್ಕೆ ಮುಂಚೆ ರೆಗ್ಯುಲರ್ ಆಗಿರ್ತಿತ್ತಲ್ಲಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ನಾನು ಸಾಮಾನ್ಯವಾಗಿ ಅಲ್ಲಿ ಬೆಳಗ್ಗೆ ಕಾರ್ಯಕ್ರಮ ಎಲ್ಲ ಮುಗಿದು ಮಧ್ಯಾಹ್ನ ಆದ ತಕ್ಷಣ ನಾನು ಕೂತ್ಕೊಳ್ತಿದ್ದೆ ಪೇಷಂಟ್ಗಳು ನೋಡೋದಕ್ಕೆ.
ಹ್ಞೂ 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 ಹ್ಞೂ
ಪೇಷಂಟ್ಗಳಿದ್ದರೆ ನೋಡ್ತಿದ್ದೆ, ಇಲ್ಲದೆ ಹೋದರೆ ಸುಮ್ಮನೆ ಕೂತ್ಕೊಂಡು ಎಲ್ಲ ಜನ ಇನ್ನು ಮಿಕ್ಕಿದವ್ರ ಮೆಂಬರ್ಸ್ ಎಲ್ಲ ಬರ್ತಿದ್ದರು.
ಹ್ಞೂ ಹ್ಞೂ
ಎಲ್ಲ ಬೇಕಾದಷ್ಟು ಕ್ವಶನ್ಗಳು ಕೇಳ್ತಾಯಿದ್ರು ambarish ಅವ್ರ ಬಗ್ಗೆ.
ಹ್ಞೂ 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 ಹ್ಞೂ
ಅದನ್ನೆಲ್ಲ ಹೇಳ್ತಾ ಇರ್ತಿದ್ದೆ. ಸುಮಾರು ಒಂದು 2:30 3 ಕೂತ್ಕೊಂಡ್ರೆ 5, 5:30ವರೆಗೂ ಕೂತ್ಕೋತಿದ್ವಿ. ಆಮೇಲೆ ಒಂದು 4:15 ಟೀ ಎಲ್ಲ ಬರ್ತಿತ್ತು. ಟೀ ಕುಡಿದ್ಬಿಟ್ಟು ಎಲ್ಲ ಅವರು ಹೇಳಿದ್ದಕ್ಕೆಲ್ಲ ಉತ್ತರಿಸ್ತಿದ್ದೆ ನಾನು, ಉತ್ತರ ಕೊಡ್ತಿದ್ದೆ.
ಹ್ಞೂ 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 ಹ್ಞೂ
ಆಮೇಲೆಲ್ಲ ಆಮೇಲೆ ಹೊರಡ್ತಿದ್ವಿ ನಾವು ಅಲ್ಲಿ.
ಹ್ಞೂ.
ಆ ಥರ ಹಾಗೆ ಎಲ್ಲ ಎಲ್ಲ ಇದೂ ಬರ್ತಿತ್ತಲ್ಲ ಸಬ್ಜೆಕ್ಟು.
<laughs>
ನಾನು ಪೂರ್ತಿ ambarish ಅವರು ಏನೇನು ಹೇಳ್ತಿದ್ರು ಅದನ್ನೆಲ್ಲ ಇವಾಗ ನಿಮ್ಗೆ ನಾನು ಹೇಳಿದ್ನಲ್ಲ ಇದಷ್ಟೆಲ್ಲ, ಇದರಲ್ಲಿ ಇದೆಲ್ಲ ಬಂತು ನೋಡಿ ಇವಾಗ ಅದೆಲ್ಲನೂ ಹೇಳಿದ್ದೀರಿ ಅದನ್ನು.
ಹೌದು ಹೌದು. ಹಾಂ.
ಹಾಗೆ ಆ ಥರ.
ಹ್ಞೂ.
ಆಮೇಲೆ ಅದೇ ಈ ಪೇಪರ್ನಲ್ಲಿ ಇವತ್ತು ಬಂತು ಅಂತ ಹೇಳಿದ್ನಲ್ಲ,
ಹಾಂ, ಕರೆಕ್ಟ್. ನೀವು ಪೇಪರಲ್ಲಿ ಬೆಳಗ್ಗೆ ಬಂದ ತಕ್ಷಣ ಹೇಳಿದ್ರಿ ನನಗೆ ಈ
ಸನಾತನ ಧರ್ಮ ಹಿಂದೂ ಧರ್ಮ ಇದು ಅಂದ್ಬಿಟ್ಟು ಅಂತ.
ಹಾಂ, ಕರೆಕ್ಟ್ ಹಿಂದೂ ಧರ್ಮದ್ದು ಪ್ರಶ್ನೆ ಬಂದಾಗ ಪೇಪರಲ್ಲಿ.
ಅದು ಅದು ಹಿಂದೂ ಧರ್ಮ ಇದು ಹೇಗೆ ಏನು ಅಂದ್ಬಿಟ್ಟು ಅಂತ. ಯಾಕೆಂದರೆ ಅವ್ರ ಪಾಪ ಇವತ್ತು ಬರ್ಕೊಂಡಿದ್ದಾರೆ ಅವರು ಇದು ಅದರಲ್ಲಿ ಅದು ಏನಂದರೆ ಅದು ಆ ಪದ ಇದು ಅದು ಬೇರೆ ಇದರಿಂದ ಬಂದಿದೆ ಅಂದ್ಬಿಟ್ಟು ಅಂತ.
ಹ್ಞೂ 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 ಹ್ಞೂ.
ಯಾಕೆಂದರೆ ಯಾರಿಗೂ ಹಿಂದೂ ಧರ್ಮದ ಅರ್ಥ ಯಾರಿಗೂ ಗೊತ್ತಾಗಿಲ್ಲ ಅದು ಅದು ಯಾಕೆಂದರೆ
ಅಂದರೆ ತಿಳ್ಕೊಳ್ಳೋಕ್ಕೂ ಅದು ಮೈಂಡ್ ಇಲ್ಲ. ಯಾಕಂದ್ರೆ ನಾವೆಲ್ಲ ಹಿಂದೂಗಳು, ಹಿಂದೂ ಧರ್ಮ ಅನ್ನೋ ಥರ ಕಾಣಿಸ್ಕೊಂಬಿಟ್ಟು ಹಂಗೆ ಬೆಳೆದು ಬಂದುಬಿಟ್ಟಿದ್ದೀವಿ.
ಇವಾಗ ಅದು ಬಂದ್ಬಿಟ್ಟಿದೆ ಅದು ನಮಗೆ.
ಹಾಂ.
ಆಮೇಲೆ ನಾನು ನೋಡಿ ಇವಾಗ ಒಂದು 18 ಪುರಾಣಗಳೆಲ್ಲ ಓದಿದ್ದೀನಿ,
ಹ್ಞೂ
ವೇದ ಉಪನಿಷತ್ತುಗಳು ಓದಿದ್ದೀನಿ, ಭಗವದ್ಗೀತೆ ಅದು ಆ ಥರದ್ದು ಬೇರೆ ನಮಗೆ ಸಂಬಂಧಪಟ್ಟಿದ್ದು ಎಲ್ಲ.
ಹ್ಞೂ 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 ಹ್ಞೂ
ಅದರಲ್ಲಿ ಯಾಕೆಂದರೆ ನನಗೆ ಈ ಹಿಂದೂ ಪದ ಹುಡ್ಕೋದಕ್ಕೆ ನಾನೇನು ನೋಡ್ತಿದ್ದೆ, ಎಲ್ಲೂ ಇಲ್ವೇ, ಎಲ್ಲಾದರಲ್ಲೂ ಇದೆಯಾ, ನಮ್ಮ ಪುರಾಣಗಳಲ್ಲಿ ಇದೆಯಾ ಅಂತ, ಎಲ್ಲೂ ಇಲ್ಲ ಇದು, ಈ ಪದನೇ ಇಲ್ಲ ಇದು.
ಹ್ಞೂ ಹ್ಞೂ ಎಲ್ಲಾದರೂ ಮೆನ್ಷನ್ ಇದೆಯಾ ಅಂತ, ಎಲ್ಲಾದರೂ ಇರುತ್ತಾ? ಹಾಂ. ಹ್ಞೂ ಹ್ಞೂ
ಆಮೇಲೆ ಎಲ್ಲಿ ಸಿಕ್ತು ಅಂದರೆ ನಾನು ವಿವೇಕಾನಂದರ ಇದನ್ನು ಓದ್ತಾ ಇದ್ದೆ.
ಹ್ಞೂ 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 ಹ್ಞೂ
ಸ್ವಾಮಿ ವಿವೇಕಾನಂದರ ಅವರ ಇದು ಅವರು ಲೆಕ್ಚರ್ಸ್ ಆಫ್ ಸ್ವಾಮಿ ವಿವೇಕಾನಂದ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಅವರು ಅದನ್ನು ರಾಮಕೃಷ್ಣಾಶ್ರಮದ ಪುಸ್ತಕ ಮಾಡಿದ್ದಾರೆ. ಅದು ತುಂಬ ಒಂದು 12 ಭಾಗ ಇದೆ ಅದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ 7ನೇ ಚಾಪ್ಟರ್ನಲ್ಲಿ 7ನೇ ಪುಸ್ತಕದಲ್ಲೋ ಏನೋ ಅದರಲ್ಲಿ ಅವರು ಹೇಳ್ತಾರೆ ಇದು ಇದ್ರ ಬಗ್ಗೆ ಅಲ್ಲಿ ಇದು ಏನು ಅಂದರೆ, ಯಾಕೆಂದರೆ ಬೇರೆ ನಮ್ಮ ಇದರಲ್ಲಿ ಇದೆಲ್ಲ ಇದೆಯಲ್ಲ ಈ ಪುರಾಣಗಳು, ಅದರಲ್ಲಿ ಇಲ್ಲವೇ ಇಲ್ಲ, ಎಲ್ಲೂ ಈ ಹೆಸರೇ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲಿ ಸನಾತನ ಧರ್ಮ ಅಂತ ಬರುತ್ತೆ ಅಷ್ಟದು ಸರಿ.
ಹ್ಞೂ ಹ್ಞೂ
ಆಮೇಲೆ ಅವರು ಹೇಳ್ಕೊಂಡು ಅದರಲ್ಲಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ.
ಹ್ಞೂ.